ಹಿಂದಿಲವರು ಒಂದು ಗಾದೆ ಹೇಳ್ತಾ ಇದ್ರು, ಯಾವ ಭೂಮಿಲಿ ಗೆದ್ದಲಂಶ ಜಾಸ್ತಿ ಇದೆ ಆ ಭೂಮಿ ಫಲವತ್ತತೆ ಆಗಿದೆ ಅಂತ.
ಹ್ಮ್
ಅದೇನಂತಂದ್ರೆ ಒಂದು ಟವಲ್ ಹಾಕತ್ತಿರು, ಯಾವ್ದಾದ್ರು ಜಮೀನ್ ಖರೀದಿ ಮಾಡ್ಬೇಕಾದ್ರೆ ಟವಲ್ನ ಬಿಸಾಕ್ಬಿಟ್ಟು ನಾಳೆ ಬಂದು ನೋಡಿದ್ರೆ ಅದು ಗೆದ್ಲತ್ತಿರೋ ಜಮೀನು ಸೂಕ್ತ ಅಂತ ತಗೊಳಕ್ಕೆ. ನಿಮ್ಗೆ ಆತ್ಮೀಯತೆ ಅನ್ನೋದು ಎಲ್ಲಿ ಸಿಗುತ್ತೆ, ನಿಮ್ಗೆ ಒಡನಾಟ ಏನು ಅಂದಟ್ಲಿ ಸ್ಲಿಪ್ಪರ್ ಬಿಟ್ಬಿಟ್ಟು ಅವ್ರಿಗೆ ತೋರಿಸಿದ್ದೆ, ಇದೇ ನನ್ನ ಆತ್ಮೀಯತೆ ಅಂತ.
ಹ್ಮ್ ಹ್ಮ್ ಹ್ಮ್
<laughs> ಈ ಬಾಂಡಿಂಗ್ ಇದೆಯಲ್ಲ ಸರ್, ಎಲ್ಲೂ ಸಿಗಲ್ಲ.
ಹಾಂ ಹಾಂ
ಕರೀತದೆ ಸರ್, ಎಷ್ಟೋ ದೂರ ಪ್ರಯಾಣ ಮಾಡಿದ್ರು ನಮ್ಮ ಜಮೀನು ನಮ್ಮ ಕಡೆ ಕರೀತಾ ಇರುತ್ತೆ. ಹಸುಗಳ ಚೀರಾಟ ಅದನ್ನೆಲ್ಲ ತಡೆದಿಡೋಕ್ಕಾಗಲ್ಲ. ಕ್ಯಾನ್ಸರ್ಗೆ ಚಿಕಿತ್ಸೆ ಕೊಡ್ತಾರೆ ಸರ್ ಈ ಎಲೆಯಲ್ಲಿ.
ಹೌದಾ?
ಹೌದು,
ಕ್ಯಾನ್ಸರ್ಗೆ ಉಪಯೋಗ ಇದೆಯಾ ಅದು?
ಕ್ಯಾನ್ಸರ್ಗೆ ಅಂದರೆ ಕ್ಯಾನ್ಸರ್ ಬರಬಾರ್ದು ಅಂತಂದರೆ ಒಂದು 4ರಿಂದ 5 ಎಲೆನ ತಗೊಂಡು ಇದನ್ನ ಕುದಿಸಿ, ಇದನ್ನ ಸಮ ಒಂದು 100 ml ಇಂದ 200 ml ನೀರು ಹಾಕೊಂಡು ಕುದಿಸಿ ಆ ನೀರನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡು ಡೈಲಿ 2-2 ಸ್ಪೂನ್ನ ನಾವು ತಗೊಂಡ್ರೆ ಕ್ಯಾನ್ಸರ್ ಮುಂದೆ ಬರಲ್ಲ ಅಂತ.
ಹಾಂ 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 ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಗುಂಡ್ಲುಪೇಟೆಯಿಂದ 3 ಕಿಲೋಮೀಟರ್ ದೂರ ದೊಡ್ಡ ತಪ್ಪೂರು ಅಂತ ಬರುತ್ತೆ. ಇಲ್ಲಿ ಒಬ್ರು ಶಶಿಕುಮಾರ್ ಅಂತ ಇದ್ದಾರೆ. ಏನು ಪದವೀಧರರು, ಆ್ಯಕ್ಚುಲಿ BA ಪದವೀಧರರವರು ಮತ್ತು ಸುಮಾರು ಕಂಪನಿಗಳಲ್ಲಿ ಕೆಲಸ ಮಾಡಿದ್ರು. ಈಗೇನು ಮಾಡ್ತಿದ್ದಾರೆ ಅಂತ ಕೇಳಿದರೆ ನೀವು ಆಶ್ಚರ್ಯ ಆಗ್ತೀರಿ. 3 ಎಕರೆದಲ್ಲಿ ತರಕಾರಿಯನ್ನು ಬೆಳೆದು ಅವರೇ ಮಾರ್ಕೆಟಿಂಗ್ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಮುಖ್ಯವಾಗಿ ನಾನು ಹೇಳಬೇಕಾಗಿದ್ದು, ಸುಮಾರು ತೋಟದ ವಿಚಾರ ನೀವು ಕೇಳಿರ್ತೀರಿ, ಮಾರ್ಕೆಟಿಂಗ್ ಬಗ್ಗೆ ತಿಳ್ಕೊಳ್ಳೋಣ. ಬೆಳೆದಿದ್ದನ್ನು ಏನು ಮಾಡೋದು ಅನ್ನೋದು ನಮಗೆ ನಿಮಗೆ ಸಮಸ್ಯೆ ಇದ್ದೇ ಇರುತ್ತೆ. ಬಟ್ ಇದಕ್ಕೆ ಈ ವಿಡಿಯೋ ನೋಡಿ ಕೊನೆವರೆಗೆ ನಿಮಗೆ ಮಾರ್ಕೆಟ್ ಸಮಸ್ಯೆ ಬಗೆಹರಿದಿರುತ್ತೆ. ಬನ್ನಿ, ನೇರವಾಗಿ ಅವ್ರನ್ನೇ ಮಾತಾಡಿಸ್ತೀನಿ. ಶಶಿಕುಮಾರ್ ಸರ್, ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ ನಮಸ್ತೆ. ನಮ್ಮ ಬದುಕಿನ ಬುತ್ತಿ ತಂಡ ನಿಮ್ಮನ್ನು ಹುಡುಕೊಂಡು ಬರಬೇಕಾದ್ರೆ ಕಾರಣ ಸುಮಾರು ಜನ ಹೇಳಿದ್ದಾರೆ, ನಿಮ್ಮ ಶಶಿಕುಮಾರ್ ಅವ್ರ ತೋಟ ಹೋಗಿ ಅದ್ಭುತವಾಗಿ ಮಾಡಿದ್ದಾರೆ, ಪದವೀಧರರವರು ಬಹಳ ಅದ್ಭುತವಾದ ಮಾರ್ಕೆಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಬಂದು ಇಲ್ಲಿ ನಿಂತಿದ್ದೀನಿ. ಹೇಳಿ ಸರ್.
ಧನ್ಯವಾದಗಳು ಸರ್.
ಹ್ಮ್
ಬದುಕಿನ ಬುತ್ತಿಗೆ ನಾವು 2016ರವರೆಗೆ ಕೆಮಿಕಲ್ ಫಾರ್ಮಿಂಗೇ ಮಾಡ್ತಿದ್ದು. 2016ರಿಂದ ಈಚೆಗೆ ಸಾವಯವ ಕೃಷಿಗೆ ಬಂದೆ. ಇದಕ್ಕೆ ಸ್ಫೂರ್ತಿ ಏನಂತಂದರೆ ಕೆಮಿಕಲ್ಲಿ ಆಗ್ತಾ ಇರೋಂಥ ಖರ್ಚನ್ನ ಕಡಿಮೆ ಮಾಡಬೇಕು, ಬದಲಿ ಪರಿಹಾರ ಏನು ಅಂತ ಬಂದಾಗ ಇದಕ್ಕೆ ಸಾವಯವ ಕೃಷಿ ಅನ್ನೋದೊಂದು ಮಾರ್ಗ ಇದೆ, ಮುಂದೆ ಅದರಲ್ಲಿ ಬದುಕು ಕಟ್ಕೋಬೋದು ಅನ್ನೋದೊಂದು ಆಲೋಚನೆ ಬಂತು. ಸಾಕಷ್ಟು ರೈತರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಮತ್ತು ಅಮೃತ ಭೂಮಿ ಅಂತ ಇನ್ಸ್ಟಿಟ್ಯೂಟು, KVK ಒಂದು ಮಾರ್ಗದರ್ಶನ, ಮತ್ತು ಕೃಷಿ ಇಲಾಖೆಯಲ್ಲಿ ಸಾಕಷ್ಟು ಜನ ಹೆಲ್ಪ್ ಮಾಡಿದ್ದಾರೆ ಇದ್ರ ಬಗ್ಗೆ. ನಂದೇ ಅದೊಂದು FPO ಮಾಡ್ಕೊಂಡೆ. ಅದರಲ್ಲಿ ಒಂದು 75 ಜನ ಇದ್ದಾರೆ. ಸಾವಯವ ಕೃಷಿ FPO, farmer producer organisation ಅಂತ.
ಏನದು
ಅದು ಸಾವಯವದ್ದು.
ಹಾ
ಶ್ರೀ ಮಲೆಮಹದೇಶ್ವರ ಸುಸ್ಥಿರ ಸಾವಯವ ಕೃಷಿಕರ ಮಹಾಸಂಘ ಅಂತ 2 FPO ಮಾಡ್ದು ಅವಾಗ 2020, 2021ನೇ ಸಾಲಲ್ಲಿ ಮಾಡಿದ್ದು. ಅವಾಗ ಅಲ್ಲಿವರೆಗೆ ನನಗೆ ಈಗ 2ರಿಂದ 2.5 ವರ್ಷ ಹಿಂದೆ, ಅಂದರೆ 2020 22 ಗಂಟನೂ ಮಾರ್ಕೆಟಿಂಗ್ ಅನ್ನೋದು ಸ್ವಲ್ಪ ಸಮಸ್ಯೆನೇ ಇತ್ತು. ಇದಕ್ಕೇನು ಪರಿಹಾರ ಅಂದ್ಬಿಟ್ರೆ ನಮ್ಮ ಸ್ನೇಹಿತರ ಒಡನಾಟದಿಂದ ಒಂದು ಗುಂಡ್ಲುಪೇಟೆಯಲ್ಲಿ ನೈಸರ್ಗಿಕ ರಥ ಅಂತ ಮಾಡ್ಕೊಂಡು, ಮತ್ತೆ ಅಮೃತ ಭೂಮಿ ಸಹಯೋಗದೊಂದಿಗೆ ಅನ್ನೂರ್ ಪ್ರಕಾಶಣ್ಣ ಅವರೆಲ್ಲ ಸೇರಿ ಅಲ್ಲೊಂದು ಸಂಘ ಇದು ಮಾಡಿ ಸಂತೆ ಮಾಡಿದ್ರು. ಆ ಸಂತೆಲ್ಲವೇ ಕಂಟಿನ್ಯೂಸ್ ಆಗಿ 2-2.5 ವರ್ಷದಿಂದ ಭಾಗವಹಿಸ್ತಾ ಇದ್ದೀನಿ. ನಾನು ಬೆಳೆದಂಥ ತರಕಾರಿ ಅಲ್ಲದೇನೆ ನಮ್ಮ ಸ್ನೇಹಿತರದುವೇ ಏನೇನು ಬೆಳೆ ಇದೆ ಸಾವಯವದಲ್ಲಿ ಅದನ್ನು ತಗೊಂಡೋಗ್ತೀನಿ ಜೊತೆಗೆ. ಮತ್ತೆ ಬೇರೆ ಕಡೆಯಿಂದ ಕನ್ನೇರಿ ಮಠ ಮತ್ತೆ ಆಲೂರು ಮೂರ್ತಿ ಅಣ್ಣ ಮಾಡಿರೋಂಥ ಆರೋಗ್ಯ ಬುತ್ತಿ ಅನ್ನೋ ಪದಾರ್ಥಗಳನ್ನು ನನ್ನ ಅಂಗಡಿ, ಒಂದು ಸ್ವಂತ ಅಂಗಡಿ ಮಾಡ್ಕೊಂಡಿದ್ದೀನಿ 2 ವರ್ಷದ ಹಿಂದೆ. ಅಲ್ಲಿ ಇಟ್ಟು ಮತ್ತೆ ಸಂತೆಲ್ಲೂ ತಗೊಂಡೋಗಿ ಮಾರ್ತಾ ಇದ್ದೀನಿ. ಸಾವಯವ ಬೆಲ್ಲ ಸಿಗುತ್ತೆ, ಎಲ್ಲ ಪದಾರ್ಥ ಎಲ್ಲಿ ಸಾವಯವ ಕೃಷಿಕರು ಇರ್ತಾರೆ ಅಲ್ಲಿಗೆ ಹೋಗಿ ನೇರ ಹೋಗಿ ಅವ್ರದ್ದು ಏನು ಪದಾರ್ಥ ಇದೆ ಅದನ್ನು ಕೊಂಡು ಮಾರ್ತಾ ಇದ್ದೀನಿ ಸರ್.
ಬರೀ ನೀವು ಬೆಳೆಯೋದಲ್ಲದೆ ಬೇರೆಯವರು ಯಾರು ಸಾವಯವ ಬೆಳೆದಿದ್ದಾರೆ ಅದನ್ನು ತೊಗೊಂಡೋಗಿ ನೀವು ಮಾರ್ತೀರಿ.
ಹೌದು ಸರ್.
ಎಷ್ಟು ಎಕರೆ ಇದೆ ಸರ್ ಇದು?
ಇದು 3 ಎಕರೆ ಇದೆ ಸರ್.
3 ಎಕರೆದಲ್ಲಿ?
ಹೌದು.
ನೀವು ಮೊದಲಿನಿಂದ 3 ಎಕರೆ ನಿಮ್ದಿತ್ತು, ಅದರಲ್ಲೇ ಎಲ್ಲ ಪ್ರಯೋಗಗಳನ್ನ ಮಾಡಿದ್ದೀರಿ.
ಹೌದು ಸರ್. 1986ರಲ್ಲಿ ನಮ್ಮ ತಂದೆ ತಗೊಂಡಿದ್ದು ಇದು ಬೇರೆಯವ್ರ ಹತ್ರ.
ಓಹೋ ಹೋ, ಬೇರೆಯವ್ರ ಹತ್ರ.
ಬೇರೆಯವ್ರ ಹತ್ರ ಆವಾಗ 20,000 ರೂಪಾಯಿ ಎಕರೆಗೆ.
ಹಾ
ಅದು ಒಂದು ಬುದ್ಧಿ ಬಂದಾಗಿನಿಂದ ನಮ್ಮ ತಂದೆ ಜೊತೆಗೇನೆ ವ್ಯವಸಾಯ ಮಾಡ್ತಿದ್ದು. ಅವಾಗೆಲ್ಲ ಎತ್ತೆಲ್ಲ ಆರಂಭ ಮಾಡ್ತಿದ್ರು, ಇವಾಗೆಲ್ಲ ಟ್ರ್ಯಾಕ್ಟ್ರು ಟ್ರಿಲ್ಲರ್ ಬಂದಿದೆ. ಅವಾಗೆಲ್ಲ ನಾವೇನ್ ಮಾಡ್ತಿದ್ವು, ನಮ್ಮ ತಂದೆ ನೇಗ್ಲಲ್ಲಿ ಉತ್ತಿದ್ರೆ ಸಾಲ್ ಬಿಡ್ಬೇಕಾದ್ರೆ ನಾವು ಬಿಡ್ತಿದ್ನು, ಕಡ್ಲೆಕಾಯಿ ಬಿಡ್ತಿದ್ನು. ಅವಾಗ ಬೆಜ್ಜಲ್ ಫಸಲ್ಗಳು ಜಾಸ್ತಿ ಸರ್.
ಹಾ,
ನೀರಾವರಿ ಬಂದಿದ್ದು 96ರಲ್ಲಿ ನಮ್ಮ ಜಮೀನಿಗೆ.
ನೀರಾವರಿ ಅಲ್ಲಿವರೆಗೆ ನೀರಾವರಿ ಇರಲಿಲ್ಲ ಅಲ್ಲಿ.
ನೀರಾವರಿ ಇರಲಿಲ್ಲ, 10 ವರ್ಷ ನೀರಾವರಿ ಇರಲಿಲ್ಲ ಸರ್.
ಎಲ್ಲಿಂದ ಬಂತಿದ್ದು ನೀರಾವರಿ? ಹೇಗೆ?
ಇದು ಬೋರ್ವೆಲ್.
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 ಹಾ ಹಾ, ಮೊದಲು ಬೋರ್ವೆಲ್ ಹಾಕಿದ್ರೆ ಬರ್ತಿರ್ಲಿಲ್ಲ, ಈಗ ಬರ್ತಾ ಇದೆ ನೀರು.
ಅಂದ್ರೆ ಕೆರೆ ಕಟ್ಟೆಗಳೆಲ್ಲ ತುಂಬಿದೆ ಸರ್, ಈಗ ಸಮೃದ್ಧವಾಗಿದೆ. ಕಬಿನಿಯಿಂದ ನಾಲೆ ಬರ್ತಾ ಇದೆ ಇಲ್ಲಿಗೆ ಗುಂಡ್ಲುಪೇಟೆಗೆ.
ಓಕೆ, ಅವಾಗಿಂದ ದೊಡ್ಡ ಕ್ರಾಂತಿ ಆಗಿದೆ ಇಲ್ಲಿ.
ಕ್ರಾಂತಿಯಾಗಿದೆ.
ಈಗ ಇಲ್ಲಿ ನೋಡ್ತಾ ಇದ್ದೀವಿ, ಇದು ಏನು ಸರ್ ಆ್ಯಕ್ಚುಲಿ?
ಇದು ಕೃಷಿ ಹೊಂಡ ಸರ್.
ಕೃಷಿ ಹೊಂಡ.
ಕೃಷಿ ಇಲಾಖೆಯಿಂದ ಅನುದಾನ ತಗೊಂಡು ಮಾಡಿಸ್ಕೊಂಡಿದ್ದು ಅವಾಗ. 8 ಮೀಟ್ರ್ 8 ಮೀಟ್ರ್ ಇದೆ ಸರ್.
ಹಾ, 8 ಮೀಟರ್ ಹಾ
ಇದು 8 ಮೀಟ್ರ್ 8 ಮೀಟ್ರ್ ಇದೆ. ಸುಮಾರು ಒಂದು 4ರಿಂದ 5 ವರ್ಷ ಆಯಿತು ಇದು.
ಹಾ,
ತಾರ್ಪಲ್ನ ಬದಲಾಯಿಸ್ಬೇಕು ಇವಾಗ, ಅಂದ್ರೆ ಸ್ವಲ್ಪ ಹೋಗಿದೆ, ಬೇರೆ ತಾರ್ಪಲ್ ಹಾಕ್ಬೇಕು.
ಓ, ಇದು ತಾಡ್ಪಲ್, ಇದು ಸರ್ಕಾರದವರೇ ಕೊಟ್ಟಿರುವಂಥದ್ದು.
ತಾರ್ಪಲ್ ಸರ್, ಸರ್ಕಾರದವರು ಕೃಷಿ ಇಲಾಖೆ ಅನುದಾನದಿಂದ.
ಹಾ ಹಾ, ಅನುದಾನ ತಗೊಂಡು ಮಾಡಿದಿರಿ.
ಹೌದು ಸರ್.
ಎಷ್ಟು ಸಿಕ್ತು ನಿಮ್ಗೆ ಅನುದಾನ ಇದರಲ್ಲಿ?
13,000 ರೂಪಾಯಿ ಸಿಕ್ತು ಸರ್ ಇದರಲ್ಲಿ.
13,000ದಲ್ಲಿ ನಿರ್ಮಾಣ ಆಗಿದೆ ಇದು.
ಹೌದು.
ಓಕೆ, ಈಗ ಇದು ಏನು ಪಾಚಿ ಕಟ್ಟಿದೆಯಾ?
ಇದು ಪಾಚಿ ಸರ್.
ಹಾ
ನಮ್ಮಲ್ಲಿ ಸೂರ್ಯನ ಬೆಳಕು ಡೈರೆಕ್ಟ್ ಬೀಳುತ್ತಲ್ಲ ಸರ್ ಈ ನೀರಿಗ.
ಹಾ,
ಇದು ಪಾಚಿ ಯಾವ ಇದು ನೀರು ಸಮೃದ್ಧವಾಗಿ ಅಂದ್ರೆ ಅದರಲ್ಲಿ ಜೀವಸತ್ವಗಳಿದ್ರೆ ಇದು ಪಾಚಿ ಬರುತ್ತದೆ.
ಜೀವಸತ್ವಗಳು ಇದ್ರೆ ಪಾಚಿ ಬರುತ್ತೆ.
ಸತ್ವಗಳು ನೀರಲ್ಲಿ ಇರಬೇಕು, ಬರುತ್ತೆ.
ಪಾಚಿ ಬಂದಿದೆ ಅಂದ್ರೆ ಹಂಗಾರೆ ಒಳ್ಳೆ ನೀರ ಅದು.
ಒಳ್ಳೆ ನೀರು ಸರ್.
ಓಹೋ, ಅದ್ರ ಸಂಕೇತ ಅದು.
ಹೌದು. ಇದು 340 ಅಡಿ ನಮ್ದು ಬೋರ್ವೆಲ್ಲು.
ಅವಾಗ ಹಾಕ್ಸಿದ್ದು.
ಬೋರ್ವೆಲ್ ಹಾಕ್ಸಿದಿರಿ.
ಅಲ್ಲೊಂದು ಬೋರ್ ಇದೆ, ಆ ಕಡೆ ಒಂದು ಬೋರ್ ಇದೆ, 2 ಬೋರ್ವೆಲ್ ಇದೆ ಇದಕ್ಕೆ.
ಓಕೆ. ಆಮೇಲೆ ಅಲ್ಲಿ ಏನೋ ವಿಶೇಷವಾಗಿ ಏನೋ ಇಟ್ಟಿದ್ದೀರಿ ಅದು?
ಸರ್ ಅದು ಫಿಲ್ಟ್ರು. ಇದೊಂದು 4 ವರ್ಷ ಆಯಿತು ನಾನು ತಂದು.
ಹಾ,
ಇದಕ್ಕೆ ಆವಾಗ 18,000 ರೂಪಾಯಿ, ಇವಾಗ ಜಾಸ್ತಿ ಆಗುತ್ತೆ.
ಯಾಕೆ ಅದನ್ನ ಹಾಕಿದಿರಿ ನೀವು?
ಸರ್ ಇಲ್ಲಿ ಬರುತ್ತಲ್ಲ ನೀರು, ಇದು ಸ್ವಲ್ಪ ಪಾಚಿನೂ ತರುತ್ತೆ.
ಹಾ
ಈ ಒಳಗಡೆ ಒಂದು 3 HP motor ಇದೆ.
ಹಾ ಹಾ,
ಇದು ಅಲ್ಲಿಂದ ಇಲ್ಲಿಗೆ ಬರುತ್ತೆ. ಇದು ನೀರು ಜಾಸ್ತಿ ಬೇಡ ಅಂದ್ರೆ ಇಲ್ಲಿ ಔಟ್ಲೈನ್ ಅದು ಒಳಗಡೆನೇ ಇದು ಮಾಡ್ಕೋಬೋದು.
ಇಲ್ಲ ನಂಗೆ ಅರ್ಥ ಆಗಿಲ್ಲ ಇದು. ಈಗ
ಇಲ್ಲಿ ಮೋಟ್ರ್ ಇಟ್ಟಿದ್ದೀವಿ ಸರ್, ಒಳಗಡೆ 3 HP motor ಇದೆ.
ಒಳಗಡೆ. ಹಾ,
ಅಲ್ಲಿಂದ ನೀರು ಪಂಪ್ ಆಗುತ್ತೆ, ಅದು ಇಲ್ಲಿ ಹೋಗುತ್ತೆ.
ಅಲ್ಲಿಂದ ನೀರು ಪಂಪ್ ಆಗುತ್ತೆ. ಹಾ, ಹೋಗುತ್ತೆ. ಹ್ಮ್ ಹ್ಮ್
ಇಲ್ಲೋಗಿ ಇಲ್ಲಿ ಕಲ್ಲಿದೆ, ಸಣ್ಣ ಕಲ್ಲಿದೆ.
ಹಾ
ಇಲ್ಲಿ ಬಿದ್ದಂತ ನೀರು ಇಲ್ಲಿ ಪಾಚಿ ಎಲ್ಲ ಇಲ್ಲಿ ನಿಂತ್ಕೊತದೆ ಮೇಲ್ಗಡೆ.
ಹಾ ಓಕೆ. ಹಾ ಹಾ ಹಾ
ಇಲ್ಲಿ ಫಿಲ್ಟರ್ ಆಗಿ ಇಲ್ಲಿ ಹೋಗುತ್ತೆ ಸರ್. ಇದು ವೆಂಚೂರಿ ಅಂತ ನಾವು ಕಷಾಯ ಗಿಷಾಯನೆಲ್ಲನೂ ಇಲ್ಲಿಂದನೇ ಕಳಿಸೋದು.
ಹಾ, ಏನದು ತೆಗೀರಿ ಒಂಚೂರು. ಹಾ, ವೆಂಚೂರಿ.
ಹೌದು ಸರ್.
ಹಾ
ಇದಕ್ಕೆ ಟ್ರೈಕೋಡರ್ಮಾ ಸುಡಾಮೋನಸ್ ಹಾಕಿದ್ದೀನಿ ಈಗ.
ಹಾ
ಟ್ರೈಕೋಡರ್ಮಾ ಸುಡಾಮೋನಸ್ ಹ್ಯೂಮಿಕ್ ಆಸಿಡ್ ಹಾಕಿದ್ದೀನಿ.
ಹಾ,
ನಾಳೆ ಇದನ್ನೇ ಎಳಿಸ್ತೀನಿ, ಬೆಲ್ಲ ಹಾಕಿದ್ದೀನಿ ಜೊತೆಗೆ.
ಓಕೆ. ಇದನ್ನು ಹಾಕೋದ್ರಿಂದ ಏನಾಗುತ್ತೆ?
ಸರ್ ಗ್ರೋತ್ ಆಗುತ್ತೆ ನಮ್ಮ ಬೆಳೆ.
ಹೌದಾ? ಹೌದಾ?
ಜೀವಾಣುಗಳು ಸರ್ ಇದು.
ಓ ಹೌದಾ?
ಹೌದು ಸರ್.
ಇದನ್ನ ಒಂದು ಬೆಳೆಗೆ ಎಷ್ಟು ದಿವಸಕ್ಕೆ ಒಂದ್ಸಲ ಹಾಕ್ತೀರಿ?
ಸರ್ ಇದು 15 ದಿನಕ್ಕೆ ಒಂದ್ಸತಿ ಕಳಿಸ್ತಾ ಇರ್ತೀನಿ.
ಹೌದಾ?
200 ಲೀಟ್ರ್ ಒಂದು ಎಕರೆಗೆ ಸಾಕಾಗುತ್ತೆ.
ಹಾ, ಇದಕ್ಕೆ ಎಷ್ಟು ಖರ್ಚಾಗುತ್ತೆ?
ಸರ್ ಸುಡೋಮೋನಸ್ಸು, ಟ್ರೈಕೋಡರ್ಮಾ ಮತ್ತು ಹ್ಯೂಮಿಕ್ ಆಸಿಡ್ ಒಂದು 400ರಿಂದ 500 ರೂಪಾಯಿ ಖರ್ಚಾಗುತ್ತೆ ಸರ್.
ಹಾಂ ಹಾಂ, ಇನ್ನೊಂದ್ಸಲ ಹೇಳ್ಬಿಡಿ, ಅವು ಗೊತ್ತಾಗ್ಲಿ. ಸುಡು
ಸುಡೋಮೋನಸ್ಸು, ಟ್ರೈಕೋಡರ್ಮಾ ಮತ್ತು ಹ್ಯೂಮಿಕ್ ಆಸಿಡ್
ಮೂರಕ್ಕೂ ಸೇರಿ ಎಷ್ಟಾಗುತ್ತೆ?
ಒಂದು 400ರಿಂದ 500 ರೂಪಾಯಿ ಆಗುತ್ತೆ.
ಎಷ್ಟು ಪ್ರಮಾಣ ಹಾಕ್ಬೇಕು ಅದನ್ನ?
ಒಂದೊಂದು ಲೀಟ್ರ್ ಹಾಕಿದ್ರೆ ಸಾಕು ಸರ್.
ಒಂದೊಂದು ಲೀಟ್ರ್ ಎಷ್ಟು ನೀರಿಗೆ?
ಒಂದೊಂದು ಲೀಟ್ರು 200 ಲೀಟ್ರಿಗೆ.
ಇದನ್ನು ಬೆಳೆಗೆ ಹೇಗೆ ಹಾಕ್ತೀರಿ?
ಬೆಳಗ್ಗೆ ಡೈರೆಕ್ಟ್ ಡ್ರಿಪ್ಪಲ್ಲಿ ಎಳಿಸ್ಬಿಡ್ತೀವಿ ಸರ್, ಫಿಲ್ಟರ್ ಮುಖಾಂತರ. ಇದನ್ನ ಹಾಕ್ತೀವಿ, ಇದನ್ನ ಒಳಗಡೆಗೆ ಇದನ್ನ ಹಾಕಿ ಇದನ್ನ ಎಳಿಸ್ತೀವಿ ಇಲ್ಲಿಂದ.
ಹೌದು, ಹೌದಾ? ಹಾಂ ಹಾಂ, ಓಕೆ.
ತೋರಿಸ್ಬಿಡ ಸರ್,
ಹಾಂ
ಎಳಿತಾ ಇದೆ ನೋಡಿ ಸರ್.
ಹಾಂ, ಎಳೀತಾ ಇದೆ. ಎಲ್ಲಿಗೆ ಹೋಗ್ತಾ ಇದೆ ಅದು?
ಜಮೀನ್ಗೆ ಹೋಗ್ತಾ ಇದೆ ಸರ್, ಡ್ರಿಪ್ ಮುಖಾಂತರ ಹೋಗ್ತಾ ಇದೆ.
ಜಮೀನಿಗೆ ಹೋಗ್ತಾ ಇದೆ. ಹೌದಾ?
ಹ್ಞೂ
ಓಕೆ ಓಕೆ. ಓ, ಹಿಂಗೆ ವ್ಯವಸಾಯ, ಅದ್ಭುತ.
ಹೌದು,
ಹಾ, ಈಗ ನೀರೇನು ಹೋಗ್ತಾ ಇಲ್ಲ, ಇದನ್ನ ಬಿಟ್ಟಿದ್ದೀರಾ?
ಹೋಗ್ತಾ ಇದೆ ಸರ್. ನೀರು ಹೋಗ್ತಾ ಇದೆ, ನೀರು ಸ್ವಲ್ಪ ಪ್ರಮಾಣದಲ್ಲಿ ಹೋಗ್ತಾ ಇದೆ, ಇದು ಹೋಗ್ತಾ ಇದೆ.
ನೀರಿನ ಜೊತೆಗೆ ಬೆರೆಸಿ ಬಿಟ್ಬಿಡ್ತೀರಾ?
ಹೌದು,
ಓಹೋ, ಹಂಗಾರೆ ಅಲ್ಲಿ ಮುಂದೆ ಹೋದಾಗ ಅದು ಹೇಗೆ ಹೋಗುತ್ತೆ ಅಂತ ನೋಡೋಣ.
ಸರಿ ಸರ್, ಸರಿ ಸರ್.
ಓಕೆ ಓಕೆ. ಈಗ ಇದನ್ನ ಹೇಳ್ತಿದ್ರಿ, ಇದನ್ನ ಐಡಿಯಾ ಕೊಟ್ಟವ್ರು ಯಾರು ನಿಮಗೆ?
ಹ್ಞೂ
ನೀರಿಂದ ಹಿಂಗಾದ್ರೆ ಶುದ್ಧಿ ಆಗುತ್ತೆ ಅಂತ ಹೇಳಿ.
ಸರ್, ನಮಗಿಂತನೂ ಹಳಬ್ರಿದ್ದಾರೆ, ಅವರೆಲ್ಲ ಮಾಡಿದ್ರು ಸರ್.
ಹಾಂ ಹಾಂ
ನಾನು ಒಂದು 3-4 ಜನದ ಹತ್ರ ನೋಡಿದೆ ಇದನ್ನ.
ಹಾಂ,
ಕೃಷಿ ಹೊಂಡ ಮಾಡ್ಕೊಂಡು ಅವಾಗ್ಲೇನೆ ಮಾಡ್ತಾ ಇರೋಂಥ ರೈತರುಗಳನ್ನ ಕಾಂಟ್ಯಾಕ್ಟ್ ಮಾಡಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಕಬ್ಬಳ್ಳಿ ಹತ್ರ, ದಡದಳ್ಳಿ ಹತ್ರ, ಬೇರೆ ಬೇರೆ ಫಾರ್ಮರ್ಸ್ ಎಲ್ಲ ಆವಾಗಲೇ ಮಾಡ್ಕೊಂಡಿದ್ರು ಸರ್.
ಹ್ಞೂ ಹ್ಞೂ ಏನು ಮುಚ್ಚಿಡ್ಬೇಕಾ ಇದನ್ನ?
ಹೌದು ಸರ್.
ಹಾಂ ಹಾಂ, ಹೌದಾ? ಈ ಕಾಮನ್ ಆಗಿ ಈ ಕಡೆ ಎಲ್ಲ ಇದನ್ನು ಸಿಂಪಡಿಸ್ತಾರಾ?
ಹೌದು.
ಓಕೆ. ಹಾಂ,
ಇದು ಕೊಳೆ ಮಾರಿ ಅದನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ ಸರ್.
ಕೊಳೆ ಮಾರಿ.
ಕೊಳೆ ಮಾರಿ. ಈ
ಈಗ ನೀವು ನೀರು ಸಂಗ್ರಹ ಆಗಿದ್ದು ಎಷ್ಟು ದಿವಸ ಇರುತ್ತದು?
ಏನು ಸರ್?
ಎಷ್ಟು ದಿವಸ ನೀವು ಯೂಸ್ ಮಾಡ್ಬೋದು ಒಂದ್ಸಲ ಬಂದು ಸಂಗ್ರಹ ಆದರೆ?
ಸರ್, ಒಂದ್ಸರಿ ತುಂಬಿದ್ರೆ ಇದು ನಮ್ಮ 3 ಎಕರೆ ಪ್ರಮಾಣಕ್ಕೆ ಇದು ಸಾಕು.
ಹ್ಞೂ,
ಒಂದು ಸರಿಗೆ.
ಸಾಕು. ಹಾಂ ಹಾಂ,
ನಾವು ವಾರದಲ್ಲಿ 2 ಟೈಮ್ ಮಾತ್ರ ನೀರು ಕೊಡ್ತೀನಿ ಅಷ್ಟೇ ಜಮೀನಿಗೆ, ಅಷ್ಟೇ.
ಅಷ್ಟೇ. ಹಾಂ ಹಾಂ. ಎಷ್ಟು ಅಡಿಗೆ ನೀರು ಬೀಳೈತೆ ಬೋರ್ ಹಾಕಿದ್ರಲ್ಲ?
340 ಸರ್.
340. ಎಷ್ಟು ಇಂಚು?
2 ಇಂಚ್ ಬರ್ತದೆ ಸರ್.
ಹೌದಾ?
ಹ್ಞೂ.
ಓಕೆ.
ಇದು ಫಿಶ್ ಅಮೈನೋ ಆಸಿಡ್ ಅಂತ ಸರ್. ಇದು ಮೀನಿನ ಕಷಾಯ.
ಏನಿದು? ಮೀನಿನ ಕಷಾಯ.
ಹೌದು ಸರ್.
ಓ, ಏನ್ರಿ ಇದು? ಹೆಂಗ್ ಮಾಡ ಹೆಂಗಿದು?
ಇದಕ್ಕೆ ಒಂದು 20ರಿಂದ 30 kg ಮೀನು ಹಾಕ್ತೀವಿ ಸರ್ ಇದಕ್ಕೆ.
ಮೀನು ಹಾಕ್ತೀರಿ?
ವೇಸ್ಟು. ಅದ್ರ ಜೊತೆ ಅಂದರೆ ಮೀನು ಅಂಗಡಿಲಿ ಬೋನು ಮತ್ತೆ ಮೇಲ್ಗಡೆ ಇರೋದನ್ನೆಲ್ಲ ತೆಗೆದು ಬಿಡ್ತಾರಲ್ಲ ಸರ್, ಅದನ್ನ ಒಂದ್ ಕಡೆ ಶೇಖರಣೆ ಏನು ಮಾಡಿರ್ತಾರೆ.
ವೇಸ್ಟ್ ಮೀನು ಅಂದ್ರೆ? ಹಾ ಹಾ ಹಾ
ಅವ್ರಿಗೊಂದು 100 ರೂಪಾಯಿ ಕೊಟ್ಟರೆ ಒಂದು 30 kg ಮೀನು ಕೊಡ್ತಾರೆ ವೇಸ್ಟು.
ಹಾ ಹಾ ಹಾ
ಅದನ್ನ ತಂದು ಹಾಕ್ಬಿಟ್ಟು ಇದಕ್ಕೆ ಒಂದು 5 kg, ಇದು 2 ಥರ ಮಾಡ್ಬೋದು.
ಹಾ
ನಾನು ಮಾಡಿರೋದು ಒಂದು 5 kg ಬೆಲ್ಲ ಹಾಕ್ತೀನಿ, 2 ಪಪ್ಪಾಯ, 10 ಲೀಟ್ರ್ ಮಜ್ಜಿಗೆ, 10 ಲೀಟ್ರು ಗಂಜಲ, ಹಸುವಿನ ನಾಟಿ ಹಸು ಗಂಜಲ, ಒಂದು 3ರಿಂದ 4 kg ಸಗಣಿ ಹಾಕ್ತೀನಿ ಸರ್.
ಹಾ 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 ಹಾ
ಮತ್ತೆ ನೀರು ಫುಲ್ ಆಗಷ್ಟು.
ಹಾ
ಇದು 20ರಿಂದ 25 ದಿನಕ್ಕೆ ರೆಡಿ ಆಗುತ್ತೆ ಇದು.
ಹಾ
ನೀವು 6 ತಿಂಗಳ ಗಂಟನೂ ಇಟ್ಕೋಬೋದು ಇದನ್ನ.
ಹಾ. ಇದನ್ನ ಹಾಕೋದ್ರಿಂದ ಏನಾಗುತ್ತೆ?
ಇದು ನಿಮಗೆ ಅಮೈನೋ ಆಸಿಡ್ ಜಾಸ್ತಿ ಸಿಗುತ್ತೆ ಸರ್ ಇದರಲ್ಲಿ.
ಹಾ,
ಅಮೈನೋ ಆಸಿಡು ಬೆಳೆಗಳಿಗೆ ಆರ್ಗ್ಯಾನಿಕ್ ಕಾರ್ಬನ್ ಇಂಪ್ರೂವ್ ಮಾಡೋಕ್ಕೆ ಬೇಕು ಇದು ಭೂಮಿಗೆ.
ಓಕೆ. ಸೊ
ಇದಲ್ಲದೆ ಸ್ಲರಿ ಮಾಡ್ಕೋತೀನಿ ಸರ್, ಜೀವಾಮೃತ ಮಾಡ್ತೇನೆ, ಅದನ್ನೂ ಬೆಳೆಗಳ ಅನುಸಾರವಾಗಿ ಕೊಡ್ತಾ ಇರ್ತೀನಿ ಸರ್.
ಹಾಂ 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 ಹಾಂ. ಸೊ ಇವನ್ನೆಲ್ಲ ನೀವು ಓಡಾಡಿ ತಿಳ್ಕೊಂಡು ಮಾಡಿದ್ದೀರಿ.
ಹೌದು ಸರ್. ಅಮೃತ ಭೂಮಿಯಲ್ಲಿ ಟ್ರೈನಿಂಗು, ಮತ್ತು ಕೃಷಿ ಇಲಾಖೆಯಲ್ಲಿ ಟ್ರೈನಿಂಗು, ಮತ್ತು ನಮ್ಮ ಒಡನಾಟ ರೈತರ ಜೊತೆಗಿರೋದ್ರಿಂದ ಇದು ಅನುಕೂಲ ಸರ್.
ಹಾಂ ಹಾಂ.
ಕೃಷಿ ಇಲಾಖೆ ಅವ್ರದ್ದು, ಆ ಕೃಷಿ ಇಲಾಖೆಯವರು ನಾನು ಸಾವಯವದೊಂದು ಇದು ಮಾಡಿದ್ನಲ್ಲ ಸರ್, ಅದರಲ್ಲಿ ಯೂನಿಟ್ ಮಾಡ್ಕೊಂಡೆ ಇದು.
ಹ್ಞೂ ಹ್ಞೂ. ಏನು ಯೂನಿಟ್ ಇದು?
ಇದು ಬಯೋಡೈಜೆಸ್ಟರ್ ಅಂತ ಸ್ವಲ್ಪ ಇದು ಮ್ಯಾನ್ಯುವಲ್ ಜಾಸ್ತಿ ಕೇಳುತ್ತೆ ಸರ್, ಅದಕ್ಕೆ ಇದನ್ನ ಸ್ಟಾಪ್ ಮಾಡಿದ್ದೀನಿ.
ಹಾಂ ಹಾಂ.
ಮೊದಲು ಯೂಸ್ ಮಾಡ್ತಿದ್ದೆ.
ಏನು ಹೆಂಗೆ ಮಾಡೋದು, ಏನು ಮಾಡೋದು?
ಇದೇನಂತಂದ್ರೆ ಇಲ್ಲಿಗೆ ಕಸ ಕಡ್ಡಿ ಏನೇನು ನಮ್ಮ ಜಮೀನ್ ಕಸ ಎಲ್ಲ ಸಿಗುತ್ತೆ ಅಲ್ಲಿಗೆ ಹಾಕೋದು.
ಹಾಂ ಹಾಂ
ಇಲ್ಲಿಗೆ ಹಾಕಿ ಗಂಜಲ ಸಗಣಿ ನಮ್ಮ ಕೊಟ್ಟಿಗೆಯಿಂದ ಏನು ಬರ್ತದೆ ಅದನ್ನೇ ಡೈರೆಕ್ಟಾಗಿ ಇಲ್ಲಿಗೆ, ಇಲ್ಲಿಂದ ಅಲ್ಲಿ ಫಿಲ್ಟ್ರೇಷನ್ ಇದೆ ಮಧ್ಯದಲ್ಲಿ, ಆ ಗೇಟ್ ಮುಖಾಂತರ ಅಲ್ಲಿ ಬರ್ತದೆ.
ಹಾಂ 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 ಹಾಂ.
ಇಲ್ಲಿಂದ ಅಲ್ಲಿಗೆ ಎಳಿಸ್ತೀನಿ ಸರ್.
ಈಗ ಇದನ್ನ ಯಾಕೆ ಬಿಟ್ರಿ?
ಮಧ್ಯೆ ಎಳಿತಿದ್ದೆ ಈಗ ಇದೆ ಸರ್. ಇದು ಮ್ಯಾನ್ಯುವಲ್ ಜಾಸ್ತಿ ಕೇಳ್ತದೆ.
ಹಾಂ ಹಾಂ
ಇದರಲ್ಲಿ ನನಗೆ ಈ 3 ಎಕರೆ ಪ್ರಮಾಣಕ್ಕೆ ಇಷ್ಟು ಬೇಕಾಗಿರಲಿಲ್ಲ ಸರ್.
ಹಾಂ ಹಾಂ ಹಾಂ.
10 ಎಕರೆಗಾದರೆ ಇದು ಯೂಸ್ ಆಗುತ್ತೆ ಚೆನ್ನಾಗಿ.
ಯೂಸ್ ಆಗುತ್ತೆ.
ಇದು ಸ್ವಲ್ಪ ಅಗಲವಾಗೇ ಮಾಡ್ಕೊಂಡೆ ಸರ್.
ಹ್ಞೂ
ಇದರ ಡೈಮೆನ್ಷನ್ ಬಂದು 8 ಅಡಿ ಅಗಲ, 4 ಅಡಿ ಹೈಟು, ಮತ್ತೆ 12 ಅಡಿ ಅಗಲ ಇದ್ರೆ ಉದ್ದ ಇದ್ರೆ ಸಾಕಾಗಿತ್ತು.
ಹ್ಞೂ
ನಾನೇನ್ ಮಾಡ್ದೆ, ಇದು ಜಾಸ್ತಿ ಪ್ರಮಾಣಕ್ಕೆ ಇರಲಿ ಅಂದ್ಬಿಟ್ಟು 15ರಿಂದ 16 ಅಡಿ ಉದ್ದ ಮಾಡ್ಕೊಂಡೆ, 8.5 ಅಡಿ ಅಗಲ. ಇದು ತೊಟ್ಟಿನೂ ಅಗಲ ಮಾಡ್ಕೊಂಡಿದ್ದೀನಿ ಸರ್, ಕಲೆಕ್ಟೆಡ್ ತೊಟ್ಟಿ. ಇದು ಮಾಡ್ಕೊಂಡಿದ್ದು ಉದ್ದೇಶ ಏನಂತಂದ್ರೆ, ಇದು 46,000 ರೂಪಾಯಿ ಸಬ್ಸಿಡಿ ಬಂತು ಇದರಲ್ಲಿ, 56,000 ರೂಪಾಯಿ ಖರ್ಚಾಯ್ತು. 10,000 ರೂಪಾಯಿ ಜಾಸ್ತಿ ಖರ್ಚು ಮಾಡಿದೆ, ಅಂದ್ರೆ ಸ್ಟ್ರಾಂಗ್ ಆಗಿ ಕೊಟ್ಟಿದ್ದೀನಿ ಸರ್ ಸಿಮೆಂಟ್ ಎಲ್ಲವೇ. ಆ ಕೊಟ್ಟಿಗೆ ನೀರನ್ನ ಡೈರೆಕ್ಟು ಒಂದು ಸ್ಲರಿ ಪಂಪ್ ಇಟ್ಟು ಇಲ್ಲಿಗೆ ಹೊಡೆದು ಇಲ್ಲಿಂದ ಫಿಲ್ಟ್ರೇಷನ್ ಆಗಿ ಇಲ್ಲಿ ತೋಟಕ್ಕೆ ಡೈರೆಕ್ಟಾಗಿ ಬಿಡೋಣ ಅಂತ.
ಅಂದರೆ ಸರ್ಕಾರದಿಂದ ನೋಡಿ, ಅದು ಸರ್ಕಾರದಿಂದ ಸಿಕ್ಕಿರೋದು.
ಹೌದು, ಅದು 13,000 ಸರ್, ಇದು 46,000.
ಅದು ಎಷ್ಟು ಸಿಕ್ತು? ಇದು ಏನು ಮಾಡೋಕ್ಕೆ 13,000 ಸಿಕ್ತು ಅಲ್ಲ? ಹಾಂ ಅಲ್ವಾ? ನೀವು ಜಾಸ್ತಿ ಖರ್ಚು ಮಾಡಿದ್ದಕ್ಕೆ 10,000 ಆಗಿದೆ, ಇಲ್ಲ ಅಂದರೆ ಫುಲ್ ಅದು ಸರ್ಕಾರ ಮಾಡ್ಕೋಬೋದು.
ಅದರಲ್ಲೇ ಮಾಡ್ಕೋಬೋದು ಸರ್.
ಓಕೆ. ಹಾಂ, ಈ ಸರ್ಕಾರಿ ಸವಲತ್ತುಗಳು ಜನಕ್ಕೆ ಗೊತ್ತಾಗಬೇಕು ಅನ್ನೋದಕ್ಕೆ ಹೇಳಿದೆ. ಮತ್ತೆ
ಮತ್ತೆ ಇಲ್ಲಿ ಈ ಕಡೆ
ಇದೇನಿದು?
ಇದು ರೋಡ್, ಇದು ಮೇವುಗೋಸ್ಕರ ಹಾಕೊಂಡಿರೋದು ಸರ್. ಇದು ಇಲ್ಲೊಂದು 4 ಥರ ವೆರೈಟಿ ಇದು ಮೇವಿದೆ.
ಮೇವು.
ಇದು ರೋಡ್ ಸುಲ್ ಅಂತ, ಕುರಿಗಳಿಗೆ ಒಳ್ಳೆ ಮೇವು ಇದು, ಹಸುಗಳಿಗೂ ಯೂಸ್ ಮಾಡ್ಬೋದು.
ಹಾಂ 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 ಓಕೆ. ಹ್ಞೂ ಯಾವ ಹುಲ್ಲು ಅಂದರೆ?
ನಾವು ಹಸುಗಳಿಗೆ ಕೊಡ್ತಾ ಇದೀವಿ ಇದನ್ನ. ರೋಡ್ಸ್ ಹುಲ್ಲು ಅಂತ, ರೋಡ್ಸ್ ಗ್ರಾಸ್ ಅಂತ ಇದ್ರ ಹೆಸರು.
ರೋಡ್ಸ್ ಗ್ರಾಸ್. ಎಲ್ಲಿಂದ ಇದು ಸಿಗುತ್ತೆ ನಿಮಗೆ?
ಸರ್, ಇದು ಡೈರಿ ಅವರು ಬೇರೆಯವ್ರ ಹತ್ರ ಕೊಟ್ಟಿದ್ರು ಪಕ್ಕದ ಜಮೀನ್ಗೆ.
ಹಾಂ ಹಾಂ
ಅವರು ಡೈರಿಲಿ ಒಂದು ಟ್ರೈನಿಂಗ್ ಇದ್ದಾಗ ಹೋಗಿದ್ರು ಮೈಸೂರಿಗೆ, ಆವಾಗ ತಂದು ಹಾಕೊಂಡಿದ್ರು.
ಹ್ಞೂ
ಅವ್ರ ಹತ್ರ ಒಂದು ಸ್ವಲ್ಪ ತಂದು ಹಾಕೊಂಡೆ.
ಬೀಜ.
ಇದು ಅಂದ್ರೆ ಗೆಡ್ಡೆ, ಈ ಗೆಡ್ಡೆ ಇದೆಯಲ್ಲ, ಈ ಗೆಡ್ಡೆ ತಂದು ಹಾಕೊಂಡೆ ಸರ್.
ಹಾಂ ಹಾಂ, ಗಡ್ಡೆ ಬರುತ್ತೆ. ಹಾಂ ಓಕೆ.
ಸ್ವಲ್ಪನೇ ತಂದು ಹಾಕಿದ್ದು, ಒಂದು ಮಂಕ್ರಿ ಅಷ್ಟು ತಂದು ಹಾಕೊಂಡೆ.
ಹಾಂ
ಅದು ಈ ಒಂದು 4 ಲೈನ್ ಹಾಕಿದೆ, ಇಷ್ಟು ಬಂದಾಯ್ತು.
ಹಾಂ ವಾ.
ಇದೇನಂತಂದ್ರೆ ಯಾವ ಈ ಗೊಂಡೆ ಬರ್ತದೆ ಸರ್ ಮೇಲೆ, ಅದು ಏನಾದ್ರು ಬಂದಾಗ ಗಾಳಿ ಯಾವ ಕಡೆ ಹೋಯ್ತದೆ ಅಲ್ಲೆಲ್ಲ ಬೀಜ ಬಿದ್ದುಬಿಡ್ತದೆ, ಅಲ್ಲೆಲ್ಲ ಉಟ್ಬಿಡ್ತದೆ.
ಹಾಂ ಹಾಂ
ಅದೊಂದು ಸಮಸ್ಯೆ ಇದರಲ್ಲಿ ಸಮಸ್ಯೆ.
ಸಮಸ್ಯೆನಾ ಅದು? ಹಾಂ
ಬೇರೆದೇನು ಬೆಳೆಯಕ್ ಬಿಡಲ್ಲ. ಅಲ್ಲಿಗಂಟು ಮೇವಿನ ಕಡ್ಡಿ ಇತ್ತು, ಆ ಮೇವಿನ ಕಡ್ಡಿನೇ ಅಡಗಿಸ್ಬಿಡ್ತು ಇದು.
ಹಾಂ
ಆದ್ರೆ ಒಳ್ಳೆ ಮೇವು ಸರ್, 45 ದಿನಕ್ಕೆ ಬರ್ತದೆ ಇದು.
ಹೌದು. ಹಾಂ, ಬರೀ ಮೇವು ಬಂದವ್ರಿಗೆ ಇದನ್ನ ಒಳ್ಳೆ ಐಡಿಯಾ ಮಾಡ್ಬೋದಲ್ವಾ?
ಕುರಿಗಳಿಗೆ ಒಳ್ಳೆ ಮೇವು ಸರ್ ಇದು.
ಹಾಂ, ಹಸುಗಳಿಗೆ.
ಚಾಪ್ ಹಸುಗಳಿಗೆ ಜಾಸ್ತಿ ಇಟ್ಕೊಳ್ಳುತ್ತೆ ಹೊಟ್ಟೆಗೆ, ಕುರಿಗಳಿಗೆ ಆರಾಮಾಗಿ ಸ್ವಲ್ಪ ಇಟ್ಟರೆ ಸಾಕು.
ಹೌದಾ? ಸಾಕು.
ಇದಲ್ದೇನೆ ಬೇರೆ ಬೇರೆ ವೆರೈಟಿ KVK ಅವ್ರು ಕೊಟ್ಟಿರೋದು ವೆರೈಟಿಗಳಿದ್ದಾವೆ ಸರ್.
ಹ್ಞೂ ಮೇವಿಗೆ ಎಲ್ಲ ಮಾಡಿದಿರಿ ವ್ಯವಸ್ಥೆ.
ಹೌದು ಸರ್.
ಹಾಂ, ಓಕೆ.
ಇದು 3.25 ಎಕರೆ ಸರ್. ಈ ಕಡೆ ಒಂದು ಮಾಡೆಲ್ ಥರ ಮಾಡೋಣ ಅಂದ್ಬಿಟ್ಟು ಹಣ್ಣಿನ ಗಿಡಗಳನ್ನ ಹಾಕಿದ್ದೀನಿ.
ಹ್ಞೂ
2.5 ವರ್ಷ ಆಯಿತು ಇಲ್ಲಿ ಹಣ್ಣಿನ ಗಿಡಗಳು.
ಎಲ್ಲಿ ತೋರಿಸಿ, ಎಲ್ಲಿ ಅಲ್ಲಿಗೆ ಹೋಗೋಣ.
ಅಲ್ಲಿಂದ ಕಮೆಂಟ್ಸ್ ಇದೆ ಸರ್. ಇಲ್ಲಿಂದ
ಹಾಂ
ಇದು ಜೇನ್ ಪೆಟ್ಟಿಗೆ ಕೃಷಿ ಇಲಾಖೆ ಸಬ್ಸಿಡಿಯಿಂದಲೇ ತಗೊಂಡಿದ್ದು ಸರ್ ಇದು.
ಹ್ಞೂ
ಅಂದರೆ ಸಬ್ಸಿಡಿ ಇದು 3,500 ಬಾಕ್ಸ್ಗೆ 1,500 ರೂಪಾಯಿ ಇದಾಗಿ 2,000 ರೂಪಾಯಿ ಸಬ್ಸಿಡಿ ನಮಗೆ ಬರುತ್ತೆ ವಾಪಸ್ಸು.
ಕೃಷಿ ಇಲಾಖೆ ಸಬ್ಸಿಡಿಯಿಂದಲೇ. ಹಾಂ ಹ್ಞೂ 2,500 ರೂಪಾಯಿ ಸಬ್ಸಿಡಿ ನಿಮಗೆ ಬರುತ್ತೆ.
ಇಲ್ಲ, 2,000 ರೂಪಾಯಿ ಸರ್.
2,000 ರೂಪಾಯಿ.
3,500 ರೂಪಾಯಿ ಒಟ್ಟಿಗೆ.
ಹಾಂ, 1,500 ಅಷ್ಟೇ ಖರ್ಚು ಮಾಡಿದ್ರೆ ಆಯ್ತು ನೀವು.
ಹಾಂ, 3,500 ರೂಪಾಯಿ ನಾವು ಕಟ್ಟಬೇಕು.
ಹಾಂ,
ಆಮೇಲೆ 2,000 ರೂಪಾಯಿ DBT ಮುಖಾಂತರ ನಮಗೆ ಬರುತ್ತೆ.
ನಿಮಗೆ ಬರುತ್ತೆ.
ಹ್ಞೂ ಸರ್, 5 ಇದ್ದಾವೆ ಸರ್ ಇಲ್ಲಿ.
ಹಂಗೆ ಎಷ್ಟು ತಂದಿದ್ದೀರಿ? 5 ಇದಾವೆ.
ಹಾಂ,
ಹಾಂ, ಈಗ ಇದನ್ನ ಎಲ್ಲ ಮಾಡ್ಬೇಕಂದ್ರೆ ಇವಕ್ಕೆ ಟ್ರೈನಿಂಗ್ ಗೀನಿಂಗ್ ಹೋಗಿದ್ದೀರಾ ಏನು?
ಟ್ರೈನಿಂಗ್ ತಗೊಂಡಿದ್ದೀವಿ ಸರ್.
ಟ್ರೈನಿಂಗ್?
ಸುತ್ತೂರಲ್ಲಿ ತಗೊಂಡಿದ್ದೀವಿ.
ಹಾಂ
ಮತ್ತು ಮೊನ್ನೆ ಕೃಷಿ ಇಲಾಖೆಯಲ್ಲಿ ಒಂದು ಟ್ರೈನಿಂಗ್ ಕೊಟ್ಟರು.
ಹಾಂ
ಮಂಡ್ಯದವ್ರನ್ನೊಬ್ರು ಕರೆಸಿ ರವಿ ಅಂತ, ಅಲ್ಲೂ ಸವಿಸ್ತಾರವಾಗಿ ಸಿಕ್ತು.
ಹಾಂ ಹಾಂ
ಮತ್ತು ನಾವು ತೋಟಗಳಿಗೆ ಹೋದಾಗ ಅಲ್ಲೂ ಪೆಟ್ಟಿ ಇಟ್ಟಿರ್ತಾರಲ್ಲ, ಅವ್ರ ಹತ್ರನೂ ನೋಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಅವರು ಸ್ವಲ್ಪ ಗೈಡ್ನೆಸ್ ಕೊಡ್ತಾರೆ.
ಹಾಂ, ಅಂದರೆ ಇದನ್ನ ಎಲ್ಲರಿಗೂ ನನಗೂ ಬೇಕಂದ್ರೆ ಕೊಡಲ್ಲ ಅವರು, ಟ್ರೈನಿಂಗ್ ಆದವ್ರಿಗೆ ಮಾತ್ರ ಇಂಥವನ್ನ.
ಇಲ್ಲ ಸರ್, ಟ್ರೈನಿಂಗ್ ಇಲ್ದರೂ ಕೊಡ್ತಾರೆ ಅವರು.
ಹಾಂ,
ಅಂದರೆ ನಮ್ಮ ಮೇಂಟೆನೆನ್ಸ್ಗೆ, ನಮ್ಮ ಜಾಗರೂಕತೆಗೆ ಟ್ರೈನಿಂಗ್ ಇದ್ದರೆ ಅವಶ್ಯ ಇದು.
ಓಕೆ.
ಯಾಕಂತಂದರೆ ಇದರಲ್ಲಿ ಈಗ ತೆಗಿತೀವಲ್ಲ, ಯಾವ ಟೈಮಿಗೆ ತೆಗಿಬೇಕು, ಅದಕ್ಕೆ ಏನೇನು ಬಾಧೆಗಳು ಬರ್ತವೆ, ಹೇಗೆ ಮೇಂಟೈನ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಸೂಕ್ಷ್ಮ ಸರ್, ಭಾರಿ ಅತಿ ಸೂಕ್ಷ್ಮ ಇದು.
ಹೌದಾ?
ಗಾಬರಿ ಆಯಿತು ಅಂದ್ರೆ ನಮಗೆ ಇರುತ್ತವೆ.
ಹೌದಾ?
ನಾವೇನು ಮಾಡ್ತೀವಿ ಅಂದರೆ ನಿಧಾನಕ್ಕೆ ತೆಗಿತೀವಿ, ಹಿಂಗೆ ನಿಧಾನಕ್ಕೆ ತೆಗೆದು ನೋಡ್ತೀವಿ.
ಹಾಂ ಹಾಂ
ಒಂದು ಹುಳನೂ ಏನುವೆ, ಒಂದು ಹುಳ ಕತ್ತು ಅಂದ್ಬಿಟ್ಟು ಅದನ್ನೇ ಸ್ವಲ್ಪ ಇದು ಮಾಡ್ತು ಅಂದ್ರೆ ಅದ್ರ ಸ್ಮೆಲ್ಗೆ ಬರ್ತವೆ ಸರ್ ವಾಪಸ್ಸು ಬೇರೆ.
ಓಹೋ ಹೋ.
ಆಮೇಲೆ ಒಂದು ಪೆಟ್ಟಿಯಿಂದ ಇನ್ನೊಂದು ಪೆಟ್ಟಿಗೆ ಹುಳ ಹೋಗಲ್ಲ, ಒಂದು ಪೆಟ್ಟಿ ಹುಳ ಇನ್ನೊಂದು ಪೆಟ್ಟಿಗೆ ಹೋಗಲ್ಲ. ಹೋತು ಅಂತಂದ್ರೆ ಅದನ್ನು ಸಾಯಿಸ್ತೇವೆ ಒಗ್ಗಟ್ಟು.
ಅವ್ವ
ಬೇರೆ ಪೆಟ್ಟಿಗೆ ಹೋಗಲ್ಲ, ಈ ಪೆಟ್ಟಿ ಹುಳು ಇಲ್ಲಿಗೆ ಬರಬೇಕು.
ಹೌದಾ? ಓ ಹೋ ಹೋ, ಏನ್ರಿ ಇದು? ಹಾಂ, ಓಕೆ. ಇವ್ರು ಇದ್ರ ಸಮೇತ ಜೇನ್ ಸಮೇತ ಇದ್ರ ಹುಳದ ಸಮೇತ ಕೊಟ್ಟಿರ್ತಾರ?
ಹುಳ ಸಮೇತ 4 ಫ್ರೇಮ್ ಕೊಟ್ಟಿರ್ತಾರೆ ಸರ್ ಅವರು.
ಹಾಂ ಹಾಂ
4 ಫ್ರೇಮ್ ಕೊಟ್ಟಿದ್ರು. ಇದನ್ನ ತಂದು ನಾನು 1.5ರಿಂದ 2 ತಿಂಗಳಾಯ್ತು ಸರ್ ಅಷ್ಟೇ.
ಹಾಂ ಹಾಂ
4 ಫ್ರೇಮು. ಇನ್ನು 3ರಿಂದ 4 ಫ್ರೇಮ್ ತುಂಬಿವೆ ಈಗ.
ಹಾಂ
ಯಾಕಂದ್ರೆ ಇದು ಸನ್ಫ್ಲವರ್ ಸೀಸನ್ನು, ಸೂರ್ಯಕಾಂತಿ ಸೀಸನ್ನು, ಅದರಿಂದಡಿ ನಮ್ಗೆ ಅನುಕೂಲ ಆಗುತ್ತೆ.
ಹಾಂ
ಇದು ತುಪ್ಪ ಅಲ್ಲದೆ ಸರ್ ನಮ್ಮ ಪ್ಲಾಂಟ್ ಇದು ನಮ್ಮ ಜಮೀನಲ್ಲಿರೋ ಅಂಥ ಗಿಡಗಳಿಗೆ ಪಾಲಿನೇಷನ್ ಚೆನ್ನಾಗಾಗುತ್ತೆ, ಇಳುವರಿ ಜಾಸ್ತಿ ಬರುತ್ತೆ ಸರ್.
ಹೌದಾ?
ಅದು ಮುಖ್ಯ ನಮಗೆ.
ಹಾಂ, ಇದು ಹಾಂ, ಅದಕ್ಕೋಸ್ಕರ ಇದನ್ನ ಹಾಕೋಬೇಕು ಅಂತೀರಿ.
ಹೂ ಚೆನ್ನಾಗಿ ಕಟ್ತವೆ. ಹೂ ಕಟ್ಟಿದಾಗ ಒಂದು ಹುಳದಿಂದ ಒಂದು ಹೂವಿಂದ ಇನ್ನೊಂದು ಹೂಗೆ ಒಂದು 98 ಭಾಗ ಜೇನು ಹುಳುವಿಂದನೇ ಪರಾಗಸ್ಪರ್ಶ ಆಗೋದು.
ಹಾಂ ಹಾಂ ಹಾಂ, ಹೌದಾ?
ಹೌದು ಸರ್.
ಓಹೋ, ಈಗ ಜೇನು ತುಪ್ಪ ಬಂದಿದೆಯಾ?
ಇಲ್ಲ ಸರ್, ಇದ್ರ ಮೇಲೆ ಇನ್ನೊಂದು ಪೆಟ್ಟಿ ಮಡಗ್ತೀವಿ.
ಹಾಂ ಹಾಂ ಹಾಂ
ಇದು ಫುಲ್ ಆಗಬೇಕು. ಇದಿದೆಯಲ್ಲ ಸರ್, ಇದು ಈ ಫ್ರೇಮ್ ಎಲ್ಲ ಫುಲ್ ಆಗಬೇಕು.
ಹಾಂ ಹಾಂ
ಫ್ರೇಮ್ ಫುಲ್ ಆದಾಗ ಏನು ಮಾಡ್ತೀವಿ, ಇದನ್ನ ತೆಗಿಯಂಗಿಲ್ಲ ತುಪ್ಪಕ್ಕೆ.
ಹಾಂ
ಇದ್ರ ಮೇಲೆ ಒಂದು ಸೂಪರ್ ಫ್ರೇಮ್ ಅಂತ ಬರುತ್ತೆ, ಅದನ್ನ ಇಲ್ಲಿ ಇಡ್ತೀವಿ.
ಹ್ಞೂ ಹ್ಞೂ
ಅದು ಜೇನ್ ಕಲೆಕ್ಟ್ ಆಗುತ್ತೆ ನಮಗೆ.
ಅದೇ ಯಾವಾಗ ಇಡ್ತೀರಿ?
ಇದು ಫಿಲ್ ಆಗಬೇಕು ಸರ್. ಇನ್ನು 2 ಫ್ರೇಮ್ ಇದೆ ಇಲ್ಲಿ, 2 ಫ್ರೇಮ್.
ಹ್ಞೂ, ಹೆಂಗೆ? ಓಕೆ, ಹೆಂಗೆ ಮಾರ್ತೀರಿ ಇದನ್ನು?
ನಾನು ಬೇರೆ ಕಡೆಯಿಂದ ನಾನು ಅಂಗಡಿಗೆ ತರಿಸ್ತಾ ಇದ್ದೀನಿ. ತುಮಕೂರಲ್ಲಿ ಲಕ್ಷ್ಮೇಗೌಡರು ಅಂತ ಇದ್ದಾರೆ, ಅವ್ರ ಹತ್ರ ತರ್ಸ್ಕೊತೀನಿ.
ಹ್ಞೂ
ತರ್ಸ್ಕೊಂಡು ಈಗ ಮಾರ್ತಾ ಇದ್ದೀನಿ ಸರ್. ಆಲ್ರೆಡಿ 1.5ರಿಂದ 2 ವರ್ಷ ಆಯಿತು ಸ್ಟಾರ್ಟ್ ಮಾಡಿದ್ದೀನಿ ಮಾರಕ್ಕೆ.
ಹ್ಞೂ ಹ್ಞೂ
ಚೆನ್ನಾಗಿ ಹೋಗ್ತಾ ಇದೆ ಮೂವಿಂಗು. ಏನಂತಂದರೆ ಕಲಬೆರಕೆ ಇಲ್ದದ್ದು ಸಿಗೋದು ಅಪರೂಪ ಸರ್, ನೋಡ್ಕೊಂಡು ತರಿಸ್ಬೇಕು.
ಓಕೆ. ಸೊ ನಿಮ್ಗೆ ಹೋಗುತ್ತೆ ಅಂತ ಗೊತ್ತಾಗಿದೆ, ಹಾಗಾಗಿ ನೀವು ಟ್ರೈ ಮಾಡಿದ್ದೀರಿ.
ಹೌದು, ಇದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಸೂಪರ್. ಹಾಂ
ಒಂದು 3.25 ಎಕರೆ ಮಾಡಲ್ ಅಂತಂದ್ನಲ್ಲ, ಇಲ್ಲಿಂದ ಕಮೆನ್ಸ್ ಆಗುತ್ತೆ.
ಹಾಂ ಹಾಂ
ಲಕ್ಷ್ಮಣ್ ಫಲ ಇದೆ ಸರ್.
ಹಾ,
ಲಕ್ಷ್ಮಣ್ ಫಲ ಬಗ್ಗೆ ನೀವು ಕೇಳಿರ್ಬೇಕು.
ಹೌದು.
ಇದರಲ್ಲಿ ನಮ್ಮ ಸಂತೆ ಮರಳಿ ಹತ್ರ ಈ ಎಲೆಯಲ್ಲಿ ಕ್ಯಾನ್ಸರ್ಗೆ ಚಿಕಿತ್ಸೆ ಕೊಡ್ತಾರೆ ಅಂತ 5 ವರ್ಷ ಹಿಂದೆನೇ TV ನ್ಯೂಸಲ್ಲಿ ಬಂತು. ಇದಕ್ಕೆ ಕ್ಯಾನ್ಸರ್ಗೆ ಚಿಕಿತ್ಸೆ ಕೊಡ್ತಾರೆ ಸರ್ ಈ ಎಲೆಯಲ್ಲಿ.
ಏನಾಗುತ್ತೆ? ಹೌದಾ?
ಹೌದು,
ಕ್ಯಾನ್ಸರ್ಗೆ ಉಪಯೋಗ ಇದೆಯಾ ಅದು?
ಕ್ಯಾನ್ಸರ್ಗೆ ಅಂದ್ರೆ ಕ್ಯಾನ್ಸರ್ ಬರಬಾರ್ದು ಅಂತಂದ್ರೆ ಒಂದು 4ರಿಂದ 5 ಎಲೆನ ತಗೊಂಡು ಇದನ್ನ ಕುದಿಸಿ, ಇದನ್ನ ಸಮ ಒಂದು 100 ml ಇಂದ 200 ml ನೀರು ಹಾಕೊಂಡು ಕುದಿಸಿ ಆ ನೀರನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡು ಡೈಲಿ 2-2 ಸ್ಪೂನ್ನ ನಾವು ತಗೊಂಡ್ರೆ ಕ್ಯಾನ್ಸರ್ ಮುಂದೆ ಬರಲ್ಲ ಅಂತ.
ಹಾಂ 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 ಹಾಂ
ಅದು
ಮುಂದೆ ಬರಲ್ಲ. ಬಂದವ್ರಿಗೆ ಏನಾದರೂ ಯೂಸ್ ಆಗುತ್ತಾ ಇದು?
ಬಂದವ್ರಿಗೆ ಇದನ್ನ ಸಂತೆ ಮರಳಿ ಹತ್ರ ಒಬ್ರು ಯೂಟ್ಯೂಬಲ್ಲೆಲ್ಲ ಸಿಗುತ್ತೆ ಸರ್.
ಹ್ಞೂ
ಅದು ಕ್ಯಾನ್ಸರ್ಗೆ ಲಕ್ಷ್ಮಣ್ ಫಲ ಅಂತ ಹೊಡೆದ್ರೆ ಬರ್ತದೆ ಅದು.
ಹ್ಞೂ ಹ್ಞೂ
ಸಂತೆ ಮರಳಿ ಹತ್ರ ಒಬ್ರು ರೈತರ ಸಂಘದವರು ಒಬ್ರು ಮಾಡಿ ಅದನ್ನ ಕೊಟ್ಟಿದ್ದಾರೆ ಸುಮಾರು ಜನಕ್ಕೆ.
ಈಗ ನೀವು ಹಂಗಾರೆ ಎಲೆ ಕೊಡ್ತೀರಾ? ಅಲ್ಲಿ ಹಣ್ಣು ಬಿಟ್ಟಿದೆ ಅಲ್ಲಿ, ಅದನ್ನ ಕೊಡ್ತೀರಾ?
ಹಣ್ಣನ್ನು ಮಾರ್ತಾ ಇದೀವಿ ಸರ್ ಸಂತೆಯಲ್ಲಿ.
ಹಾಂ,
100ರಿಂದ 150 ರೂಪಾಯಿ ಹೋಗುತ್ತೆ ಒಂದು ಹಣ್ಣು.
ಒಂದು ಹಣ್ಣು.
ಒಂದು ಹಣ್ಣು ಇದು ಬೆಂಗಳೂರಿಗೆ ಹೋದ್ರೆ 400 ರೂಪಾಯಿ ಮೇಲೆ ಹೋಗುತ್ತೆ ಸರ್.
ಓಹೋ, ಹೌದಾ?
ಹೌದು
ಎಷ್ಟು ಬಿಡುತ್ತೆ ಹಂಗಾರೆ ಈ ಮರದಲ್ಲಿ?
ಸರ್, ಇದು ಆಲ್ರೆಡಿ ಒಂದು 20ರಿಂದ 30 ಕಾಯಿ ಮಾರಿದೀವಿ. ಇದು ಮೊದಲನೇ ಸೀಸನು.
ಮಾರಿದಿರಿ?
ಇದು 2.5 ವರ್ಷದ ಗಿಡ.
ಹಾಂ,
ಇದು 2.5 ವರ್ಷದ್ದು.
2.5 ವರ್ಷಕ್ಕೆ.
ಇದು ನನಗೆ ಒಬ್ರು ಮಾಳವಿಕಾ ಅಂತ ಅವ್ರು ಕೊಟ್ಟಿದ್ದು. ಇದು ಅವ್ರ ಜಮೀನಿಗೆ ನಾನು ಟ್ರೈನಿಂಗ್ ಕೊಡಕ್ಕೆ ಹೋಗ್ತಿದ್ದೆ.
ಹೌದಾ? ಹಾಂ,
ಸಾವಯವ ಕೃಷಿಗೆ ಒಂದು 3 ವರ್ಷದಿಂದ ಟ್ರೈನಿಂಗ್ ಕೊಡ್ತಾ ಇದ್ದೀನಿ ಸರ್.
ಹೌದಾ?
ಹೌದು
ಓಹೋ, ನೋಡ್ರಿ, ಒಂದು ಮರದಿಂದ 20 ಕಾಯಿ 150 ರೂಪಾಯಿ ಮಾರಿದಿರಿ.
ಹೌದು, ಅದಲ್ದೇನೆ ಕಾಯಿನ ನಮ್ಮ ಸ್ನೇಹಿತರಿಗೂ ಕೊಟ್ಟಿದ್ದೀನಿ.
ಹಾಂ, ಕೊಟ್ಟಿದ್ದೀರಿ. ಹಾಂ, ಅದ್ಭುತ. ಓಕೆ, ಹಿಂಗೆ ಕೃಷಿ ಅಂದರೆ ಹಿಂಗಿರುತ್ತೆ, ಎಲ್ಲವೂ ಸೇರಿ ಕೃಷಿ, ಯಾವುದನ್ನ ಒಂದಲ್ಲ.
ಹೌದು ಸರ್, ಹೌದು.
ಹಾಂ, ಮತ್ತೇನು ಮಾಡಿದಿರಿ ಸರ್?
ಇದು ಹಳೆ ಮರ ಅಂತ ನಮ್ಮ ಒಂದು 15 ವರ್ಷದಿಂದ ಹಿಂದೆ ಹಾಕಿದ್ದು, 15ರಿಂದ 20 ವರ್ಷ ತೆಂಗಿದೆ.
ತೆಂಗಿದೆ.
ಇದನ್ನ ಕಾಯಿನ ಈಗ ಸಂತೆಲಿ ಮಾರ್ತಾ ಇದ್ದೀನಿ.
ಹ್ಞೂ
ಯಾರಿಗೂ ಬೇರೆ ಕಡೆ ಮಾರಲ್ಲ.
ಹಾಂ,
ಇದನ್ನ ಕೊಬ್ಬರಿ ಮಾಡ್ತೀನಿ, ನಾನೇ ಎಣ್ಣೆ ಮಾಡಿಸಿ ಅಂಗಡಿಲಿ ಮಾರಾಟ ಮಾಡ್ತೀನಿ. ಸಾವಯವ ಕೃಷಿಕರ ಹತ್ರನೂ ಕೊಬ್ಬರಿ ತಗೊಂಡು ಅದನ್ನು ಮಾಡಿಸ್ತೀನಿ.
ಓಹೋ, ಅಂದರೆ ನೀವು ನಿಮ್ಮನೆ ನಿಮ್ಮ ತೆಂಗಿನಕಾಯಿ ಇದನ್ನ ಬಿಟ್ಟು ಬೇರೆಯವ್ರ ಹತ್ರ ತಗೊಂಡು ಅದನ್ನ ಎಣ್ಣೆ ಮಾಡಿಸಿ ಎಣ್ಣೆ ಮಾರ್ತಾ ಇದ್ದೀರಿ.
ಬೇರೆಯವ್ರ ಹತ್ರನೂ ತಗೊಂಡು ಅದನ್ನು ಎಣ್ಣೆ ಮಾಡಿಸಿ. ಹೌದು ಸರ್.
ಡೈರೆಕ್ಟಾಗಿ ಕಾಯಿ ಮಾರ್ತಿಲ್ಲ ನೀವು, ಅಥವಾ ಎಳ್ನೀರು ಮಾರ್ತಿಲ್ಲ.
ಇಲ್ಲ, ಡೈರೆಕ್ಟಾಗಿ ಮಾಡ್ತಾ ಇಲ್ಲ. 1 ಲೀಟ್ರ್ 320 ರೂಪಾಯಿಗೆ ಮಾರಿಸ್ತೀನಿ ಸರ್.
ಹೌದಾ?
320ಕ್ಕೆ ಎಣ್ಣೆ ಮಾರ್ತೀನಿ. ನಮ್ಮದು ಏನಂತಂದ್ರೆ ನಮ್ಮ ಬಳಗ ಇದೆಯಲ್ಲ ಸರ್, ಸಾವಯವ ಕೃಷಿ ಬಳಗ, ಅದು ಉನ್ನತವಾಗಿ ಬೆಳಿಬೇಕು ಅನ್ನೋದೇನಂತಂದ್ರೆ ನಾವು ಒಬ್ಬರೇ ಬೆಳೆಯೋದಲ್ಲ, ನಮ್ಮ ಸ್ನೇಹಿತರು ಒಡನಾಟದಿಂದ ಅಂದ್ರೆ ಅದು ಗೊತ್ತಾಗಬೇಕು ಸರ್.
ಹ್ಞೂ ಹಾಂ,
ಮುಂದೆ ಏನಂತಂದ್ರೆ ಇದರಲ್ಲಿ ಜೀವನ ಇದೆ ಅನ್ನೋದು ಗೊತ್ತಾಗಬೇಕು. ನಾವು ಯಥೇಚ್ಛವಾಗಿ ಹಣ ಸಂಪಾದನೆ ಮಾಡಿ ಜೀವನ ಮಾಡೋದು ಒಂದು ಕಡೆ ಸರ್, ಅದು ಎಕರೆವಾರು ಬಾಳೆ ಅದನ್ನೆಲ್ಲ ಹಾಕೊಂಡು ಈಗೇನು ಮಾಡ್ತೀವಿ, ಒಂದು ಎಕರೆಲಿ ಒಂದು 8ರಿಂದ 10 ತರಕಾರಿ ಬೆಳೆದು ಅದನ್ನು ಮಾರಾಟ ಮಾಡ್ತೀವಿ, ಜೀವನ ಸಾಗ್ತಾ ಇದೆ ಸರ್.
ನನಗೂ ಭಾಳ ಇಂಪಾರ್ಟೆಂಟ್ ಆಗಿ ದೊಡ್ಡ ದೊಡ್ಡ ತೋರಿಸಿದೀವಿ, ಅವ್ರ ಕೈಗೆ ನಿಲುಕಲಾರದ್ದದು.
ಹೌದು ಸರ್.
ಈಗ ಒಂದೊಂದು ಎಕರೆಯಲ್ಲಿ ತುಂಬ ಜನಕ್ಕೆ ಎಲ್ಲರಿಗೂ ಇದ್ದೇ ಇರುತ್ತೆ, ಅವ್ರು ಹೇಗೆ ಜೀವನ ಮಾಡೋದು ಅನ್ನೋದು ನೀವೊಂದು ಒಳ್ಳೆ ನಿದರ್ಶನ ನನಗೆ. ಈ ಒಂದು ಎಕರೆಯಲ್ಲಿ ಇಷ್ಟು ಜೇನು ಪೆಟ್ಟೆ ಎಷ್ಟರಲ್ಲಿ ಕೂತಿದೆ ಇದು, ಎಷ್ಟು ಜಾಗ ತಗೊಂಡಿದೆ ಇದಕ್ಕೆ?
ಸರ್, ಇದೊಂದು ಹತ್ತತ್ರ ಇಟ್ಟರೆ ಸಾಕು. 10 ಅಡಿ ಅಂತರದಲ್ಲಿ 5 ಪೆಟ್ಟಿಗೆ ಅಂದ್ರೆ 50 ಅಡಿ ಅಂತರ ಸಾಕು ಸರ್, ಅದು ಸಾಕು.
ಹ್ಮ್ ಹ್ಮ್ 50 ಅಡಿ ಅಂತ ಸಾಕು. ಹಾ, ಒಂದು ಜೇನು ಇದರಲ್ಲೇ ಒಂದು ಎಷ್ಟು ಬರ್ಬೋದು ಅಂತ ಒಂದು ಅಂದಾಜಿದೆ?
ಸರ್, ಎಲ್ಲ ಹೇಳೋ ಪ್ರಕಾರ ಕಮರ್ಷಿಯಲ್ ಮಾಡಿದಾರಲ್ಲ ಅವರು, ವರ್ಷದಲ್ಲಿ 2ರಿಂದ 3 ಟೈಮ್ ತೆಗಿತಾರೆ.
ಹ್ಮ್ ಹ್ಮ್
ಒಂದು ಜೇನ್ ಒಂದು ಇದರಿಂದ 2ರಿಂದ 2.5 ಕೆಜಿ ಸಿಗುತ್ತದೆ.
ಹ್ಮ್
ವಾರ್ಷಿಕವಾಗಿ 8ರಿಂದ 10 ಕೆಜಿವರೆಗೂ ಜೇನು ಸಿಗುತ್ತೆ ಅಂತ ಹೇಳಿದ್ದಾರೆ ಸರ್. ನಾವು ಇದು ಒಂದು ಪೆಟ್ಟಿಗೆಯಿಂದ
ಒಂದು ಪೆಟ್ಟಿಗೆಯಿಂದ? ಹಾ ಹಾ
ಕನಿಷ್ಠ 200ರಿಂದ 300 ರೂಪಾಯಿ ಅಂತಂದ್ರೆ ವರ್ಷಕ್ಕೆ 2ರಿಂದ 3 ಸಾವಿರ ರೂಪಾಯಿ ಆದಾಯ ಒಂದು ಪೆಟ್ಟಿಗೆಯಿಂದ
ಆದಾಯ ಒಂದು ಪೆಟ್ಟಿಗೆಯಿಂದ ನೀವು ಹೇಳ್ತಾ ಇರೋದು. ಅಂಥದ್ದನ್ನ ನೀವು ಸುಮಾರು ಪೆಟ್ಟಿಗೆ ಇಲ್ಲಿ ಇಟ್ಟಿದ್ದೀರಿ.
ಇಟ್ಟಿದ್ದೀವಿ ಸರ್.
ಅದಕ್ಕೋಸ್ಕರ ಮಾಡಿಲ್ಲ, ಅದ್ರ ಪಾಡಿಗೆ ಅದು ಆಗ್ತಿದೆ.
ಒಂದು ನನ್ನ ಅನುದಿನದ ಬಯಕೆ ಇತ್ತು ಅದು ಇಡಬೇಕು ಅಂತ, ಕೃಷಿ ಇಲಾಖೆಯಿಂದ ನೆರವಾಗಿದೆ ಅದು.
ಓಕೆ, ಮತ್ತೇನೇನು ಮಾಡಿದ್ದೀರಿ ಸರ್?
ಇದಲ್ದೇನೆ
ಹ್ಮ್ ಈ ಸಣ್ಣ ಸಣ್ಣ ಕರಿಬೇವಿನ ಮರ ಇದ್ದಂಗಿದೆ ಇಲ್ಲಿ.
ಇದು ಸುವಾಸಿನಿ ಅಂತ ಸರ್. ಇದು ಸುತ್ತೂರಿಂದ ಒಂದು 30 ಗಿಡ ತಗೊಬಂದೆ.
ಹಾ ಹಾ, ಸುವಾಸಿನಿ.
ಸುವಾಸಿನಿ ಅಂತ ಸರ್. ಇದು ವೆರೈಟಿ, ಸ್ಮೆಲ್ ಚೆನ್ನಾಗಿ ಬರ್ತದೆ ಇದು.
ಹೌದಾ? ಹಾ, ಓಹೋ,
ಇನ್ನೊಂದು ಸ್ವಲ್ಪ ಬಲಿಬೇಕು, ಇನ್ನೊಂದು ಸ್ಮೆಲ್. ಇದನ್ನ ಸಂತೆಯಲ್ಲೇ ಮಾರಾಟ ಮಾಡ್ತೀನಿ ಸರ್.
ಹೌದಾ?
ಒಂದು ಕಟ್ಟು 5 ರೂಪಾಯಿ ಗುಂಡ್ಲುಪೇಟೆಯಲ್ಲಿ.
ಹಾ ಹಾ,
ಸ್ವಲ್ಪ ದಪ್ಪ ಕಟ್ತೀವಿ, ನಗರದಲ್ಲಿ 10 ರೂಪಾಯಿ.
ಹೌದಾ? ಹಾ ಹ್ಞೂ
ವಾರಕ್ಕೆ 15ರಿಂದ 20 ಕಟ್ಟು ಹೋಗುತ್ತೆ ಗುಂಡ್ಲುಪೇಟೆಯಲ್ಲಿ
ಹಾ, ವಾರಕ್ಕೆ?
ಇದರಿಂದ ವಾರಕ್ಕೆ.
ಹಾ
ಅದು ಹೆಚ್ಚು ಕಮ್ಮಿ ಇದು ಸ್ಟಾರ್ಟ್ ಮಾಡಿ ಒಂದು 4ರಿಂದ 5 ತಿಂಗಳಾಯಿತು.
ಹಾ,
ವಾರ ವಾರನೂ ಮಾರ್ತಾ ಇದ್ದೀವಿ ಇದನ್ನ, ವಾರನೂ.
ವಾರ ವಾರ ಎಷ್ಟು ಮರ ಎಷ್ಟು ಹಾಕಿದ್ದೀರಿ?
ಇದು 30 ಇದೆ ಸರ್, ಹತ್ತತ್ರನೇ ಹಾಕಿದೆ, 30 ಇದೆ, ಆ ಲೈನಲ್ಲಿದೆ.
30 ಇದೆ. ಹಾಂ, ಇದರಲ್ಲಿ ಎಷ್ಟು ಬರುತ್ತೆ ಹೇಳ್ಬಿಡ್ರಪ್ಪ.
ಇದರಿಂದ ತಿಂಗಳಿಗೆ ಇನ್ನೊಂದು ಮರ ತೋರಿಸ್ತೀನಿ ಅದನ್ನ.
ಹಾಂ
ಇದು ಮುಗಿದ ಮೇಲೆ ಇನ್ನೊಂದು ಮರ ಇದೆ, ಆ ಮರದಿಂದ ವರ್ಷಕ್ಕೆ ಎಷ್ಟು ಸಿಗುತ್ತೆ ಅಂತ ಹೇಳ್ತೀನಿ ಸರ್.
ಹಾಂ ಹಾಂ, ನೋಡ್ರಿ. ಓಕೆ. ಹಾಂ ಹಾಂ
ಇದು ತಿಂಗಳಿಗೆ, ಇದು ತಿಂಗಳಿಗೆ ಒಂದು 400ರಿಂದ 500 ರೂಪಾಯಿ ಕರಿಬೇವಿಂದ ಸಿಗುತ್ತೆ ಸರ್.
ಹಾಂ, ಕರಿಬೇವು, ಬರೀ ಕರಿಬೇವಿಂದ.
ಕರಿಬೇವಿಂದ.
ಹಾಂ, ಓಕೆ. ಹಾಂ ಹಾಂ,
ಈಗ ನುಗ್ಗೆ ಪ್ರೂನಿಂಗ್ ಮಾಡಿದ್ದೀನಿ. ನುಗ್ಗೆ ಪ್ರೂನಿಂಗ್ ಮಾಡೋಕ್ಕಿಂತ ಮೊದಲೇ ಸೊಪ್ಪನ್ನು ಮಾರಾಟ ಮಾಡ್ತಿದ್ದೆ, ಕಾಯಿನೂ ಮಾರಾಟ ಮಾಡ್ತಿದ್ದೆ ಸರ್.
ಹ್ಞೂ ಹ್ಞೂ ಓಕೆ.
ಹೋಗಿರೋ ಅಂಥ ಪ್ಲಾಂಟೇಶನ್ಗಳಿಗೆ ಮತ್ತೆ ಮತ್ತೆ ಹಾಕ್ತಾ ಇದ್ದೀನಿ.
ಹ್ಞೂ ಓಕೆ.
ಇದು ಮಾದಾಳ ಅಂತ ಸರ್.
ಮಾದಾಳ.
ಇದು ವೆರೈಟಿ ಒಂದು, ಇದು ಗಜನಿಂಬೆ ಟೈಪ್ ಇದು.
ಹ್ಞೂ ಹ್ಞೂ
ಇದನ್ನು ನನಗೆ ನಮ್ಮ ಸ್ನೇಹಿತರು ಕೊಟ್ಟಿದ್ದು ಇದು.
ಹ್ಞೂ
ಇದು 1ರಿಂದ 2 ಕೆಜಿ ತೂಕ ಬರ್ತದೆ ಸರ್, ಇನ್ನೂ ದಪ್ಪ ಆಗುತ್ತೆ.
ಏನು ಕಾಯಿದು?
ಇದನ್ನು ಉಪ್ಪಿನಕಾಯಿ, ಇದು ನಿಂಬೆ ಜಾತಿಗೆ ಸೇರಿದ್ದು ಸರ್. ಇದು ಫ್ರಾಗ್ರೆನ್ಸ್ ಚೆನ್ನಾಗಿ ಬರ್ತದೆ ಸರ್ ಇದು.
ಇಲ್ಲಿ ನೋಡಿ ಇಷ್ಟು ದಪ್ಪ ಇದೆ. ಹಾಂ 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 ಹ್ಞೂ
ನಮ್ಮ ಸ್ನೇಹಿತರಂದ್ರು ಅವ್ರಿಗೊಂದು ಹಣ್ಣು ಕೊಟ್ಟಿದ್ದೆ ಇದನ್ನ, ಉಪ್ಪಿನಕಾಯಿ ಹಾಕ್ಸ್ಕೊಳ್ಳಿ ಅಂತ. ಅವ್ರ ರೂಮಲ್ಲಿ ಮಡಗ್ಬಿಟ್ಟು 15 ದಿನ ಮರ್ತು ಬಿಟ್ಟಿದ್ರಂತೆ. 15 ದಿನ ಆದ್ಮೇಲೆ ರೂಮ್ಗೆ ಹೋದ್ರೆ ಒಳ್ಳೆ ಸೆಂಟ್ ರೀತಿ ಸ್ಮೆಲ್ ಬತ್ತಂತೆ.
ಹಾಂ ಹಾಂ,
ಇದೇನಿದು ಅಂದ್ರೆ ಅದು ಫ್ರಾಗ್ರೆನ್ಸ್ ಚೆನ್ನಾಗಿದೆ ಉಪ್ಪಿನಕಾಯಿಗೆ.
ಉಪ್ಪಿನಕಾಯಿ ಮಾಡ್ತಾರೆ ಇದನ್ನ. ಹಾಂ,
ಅಂಗಡಿಲಿ ಸುಮಾರು 1-1.5 ವರ್ಷದಿಂದ ನಿಂಬೆ ಉಪ್ಪಿನಕಾಯಿ, ಇರ್ಲೆಕಾಯಿ ಉಪ್ಪಿನಕಾಯಿ, ಇವಾಗ ಅಮಟೆಕಾಯಿ ನಮ್ಮ ಸ್ನೇಹಿತರದು ಅವ್ರ ತೋಟದ ತಂದು ಕೊಟ್ಟರು, 6 ಕೆಜಿ ಇತ್ತು, ಅದನ್ನು ಉಪ್ಪಿನಕಾಯಿ ಮಾಡಿಸ್ತಾ ಇದ್ದೀನಿ. ಉಪ್ಪಿನಕಾಯಿನೂ ಮಾರಾಟ ಮಾಡ್ತಾ ಇದ್ದೀನಿ ಸರ್.
ಒಟ್ಟು ನೀವು ಯಾವುದನ್ನು ನೇರವಾಗಿ ಮಾರಾಟ ಮಾಡಲ್ಲ, ಅದನ್ನು ಸಹ ಉತ್ಪನ್ನ ಆಗಿ ಮಾಡಿ ಮಾರ್ತಾ ಇದ್ದೀರಿ.
ಅದನ್ನ ಮಾರ್ತೀವಿ ಅದನ್ನ.
ಅದು ನಿಮ್ಮ ಯಶಸ್ಸಿನ ಗುಟ್ಟು.
ಹೌದು.
ಓ,
ಈಗ ಈ ವರ್ಷದಲ್ಲಿ ಸ್ವಲ್ಪ ಸೀಬೆ ಬಂದಿದೆ, ಅದನ್ನು ಉಪ್ಪಿನಕಾಯಿ ಹಾಕ್ಸಕ್ಕೆ ಮೊನ್ನೆ ಮಾತಾಡಿದೆ ನಮ್ಮ ಸ್ನೇಹಿತರ ಜೊತೆಗೆ.
ಹ್ಮ್ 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 ಹ್ಮ್
ಇಲ್ಲಿ 1 ಎಕರೆ ಮಾಡಲಲ್ಲಿ ಇದು 3/4 ಎಕರೆ ಇದೆಯಲ್ಲ ಸರ್, ಎಲ್ಲ ಕಡೆನೂ ತೆಂಗು ಹಾಕಿದ್ದೀನಿ.
ಹ್ಮ್ ಹ್ಮ್ ಹ್ಮ್
35 ಅಡಿಯಿಂದ 35 ಅಡಿ, 35 ಇಂಟು 35 ಇದರಲ್ಲಿ ಅದ್ರ ಮಧ್ಯ ಸಪೋಟೊ, ತೆಂಗಿನ ಸಾಲಲ್ಲಿ ಸಪೋಟ ಹಾಕಿದ್ದೀನಿ ಸರ್.
ಹ್ಮ್ ಇದು ಸಪೋರ್ಟ್ ಹಾಕಿದಿರಿ.
ಸಪೋಟೊ ಇದು, ಮತ್ತೆ ತೆಂಗು 35 ಅಡಿ ಆದಮೇಲೆ ತೆಂಗು, ಮಧ್ಯೆ ಸಪೋಟ ಇದೆ.
ಹಾಂ. ಹ್ಮ್ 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 ಹ್ಮ್
ಅದ್ರ 35 ಅಡಿ ಮಧ್ಯೆ 17 ಡಿಸ್ಟೆನ್ಸಲ್ಲಿ ನನಗೆ ಬೇಕಾದಂಥ ಫ್ರೂಟ್ಸ್ಗಳು ಹಾಕೊಂಡಿದ್ದೀನಿ ಸರ್.
ಎಲ್ಲಿ? ಹ್ಞೂ ಹ್ಞೂ 35 ಅಡಿ ಅಂತರ ಯಾಕೆ ಬಿಟ್ಟಿದ್ದೀರಿ ಇದಕ್ಕೆ? ಅಷ್ಟು ಬೇಕು ಅಂತನಾ?
ಅಂದರೆ ಯಾವ ಭೂಮಿಲಿ ಫಲವತ್ತತೆ ಜಾಸ್ತಿ ಇರ್ತದೆ ಸರ್, ಆದರೂ ಅಂತರ ಜಾಸ್ತಿ ಕೊಡಬೇಕು.
ಹ್ಮ್ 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 ಹ್ಮ್
ಯಾವ ಭೂಮಿ ಸ್ವಲ್ಪ ಫಲವತ್ತತೆ ಇಲ್ಲ, ಅಲ್ಲಿ ನ್ಯೂಟ್ರಿಯೆಂಟ್ಸ್ ಸಿಗ್ತಾ ಇಲ್ಲ, ಪೋಷಕಾಂಶಗಳು ಸಿಗ್ತಾ ಇಲ್ಲ ಅಂದರೆ 25 ಅಡಿಗೂ ಹಾಕೋಬೋದು ಸರ್.
ಹ್ಮ್ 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 ಹ್ಮ್
ಅಂದರೆ ಗಿಡ ಯಾವ ಪ್ರಮಾಣದಲ್ಲಿ ಅರಳುತ್ತೆ ಅನ್ನೋದ್ರ ಮೇಲೆ ಅದರದ್ದು ಡಿಸ್ಟೆನ್ಸ್ ಚೇಂಜ್ ಮಾಡಬೇಕು ಸರ್. ಇದು ವಾಟರ್ ಆ್ಯಪಲ್ಲು 2.5 ವರ್ಷ ಆಯಿತು ಸರ್.
ಹ್ಮ್ ಹ್ಮ್
ಇದು ಬೆಂಗಳೂರಿಂದ ಹಿತಕಾರಿ ನರ್ಸರಿ ಅಂತ ಅಲ್ಲಿಂದ ತಂದು ಹಾಕಿದ್ದು ಇದು.
ಹ್ಮ್ ಹ್ಮ್ ಎಷ್ಟು ಮರ ಹಾಕಿದಿರಿ?
ಇದು ಎರಡಿದ್ದಾವೆ. ಇದು ಕಮರ್ಷಿಯಲ್ ಆಗಿ ನಾನು ಮಾಡಿರೋದು ಸಪೋಟೊ, ತೆಂಗು, ಮಾವು.
ಹ್ಮ್ ಹ್ಮ್ ಹ್ಮ್
ಇದು ನನ್ನ ಅಂದರೆ ಕಮರ್ಷಿಯಲ್ ಆಗಿ ಯೋಚನೆ ಮಾಡಿ ಹಾಕಿರೋದು ಸರ್.
ಹ್ಮ್
25 ಸಪೋಟೊ ಇದೆ, 20 ಮಾವಿದೆ, ಮತ್ತು ತೆಂಗು ಹೊಸ್ದಾಗಿ ನಾಟಿ ಆಗಿರೋದು 66 ತೆಂಗಿದೆ, ಹಳೇದು 18 ತೆಂಗಿದೆ ಸರ್.
ಹ್ಮ್ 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 ಅವು ವಾರ್ಷಿಕ ಬರುವಂಥವು.
ವಾರ್ಷಿಕ ಬರೋಂಥದ್ದು.
ಹಾಂ, ಈಗ ದಿನನಿತ್ಯ ಬರುವಂಥವು ಏನೇನು ಮಾಡಿದಿರಿ?
ತರಕಾರಿ ಮಾಡಿದ್ದೀನಿ ಸರ್.
ತರಕಾರಿ ಮಾಡಿದಿರಿ. ಓಕೆ ನಡ್ರಿ. ಇವು ಏನು ಕಡ್ದು ಮರ ಕಡ್ದಿದ್ದೀರಲ್ಲ, ಏನಕ್ಕೆ?
ಇದು ನುಗ್ಗೆ ಸರ್.
ನುಗ್ಗೆ.
ಇದು 2 ವರ್ಷದ ನುಗ್ಗೆ ಇದು.
ಹಾಂ
ಇದು ಒಂಥರ ಕಾಡ್ ಥರ ಆಗ್ಬಿಟ್ಟಿತ್ತು ಸರ್.
ಹಾಂ
ನೀವು 15 ದಿನ ಹಿಂದೆ ಬಂದಿದ್ರೆ ಇಲ್ಲಿ ಬಿದ್ದಿದೆಯಲ್ಲ ಸರ್ ಕಸ ಇಲ್ಲೆಲ್ಲವೇ.
ಹ್ಞೂ ಹಾಂ ಹ್ಞೂ
ಇದು ಆಲ್ಟರ್ನೇಟಿವ್ ಕಡಿಯುವಂತ ಮಾಡ್ಕೊಂಡಿದ್ದೀನಿ.
ಹ್ಞೂ
ಇದನ್ನ ಉಳುಮೆ ಮಾಡಿದ್ದೀನಿ, ಇದನ್ನೇ ಉಳುಮೆ ಮಾಡಿಲ್ಲ, ಅದನ್ನು ಉಳುಮೆ ಮಾಡಿದ್ದೀನಿ. ಇದು 6 ತಿಂಗಳು ಬಿಟ್ಟರೆ ಇದು ಕಂಪೋಸ್ಟ್ ಆಗುತ್ತೆ ಇಲ್ಲಿಗೆ.
ಅದೇ ಮರ.
ಅದೇ ಮರ ಇಲ್ಲಿ ಗೆದ್ದಲು ತಿಂದು ಕಂಪೋಸ್ಟ್ ಆಗುತ್ತೆ.
ಹ್ಞೂ
ನೆಕ್ಸ್ಟು ಈ ಬೆಳೆ ಆದಮೇಲೆ ಇಲ್ಲಿ ಉಳುಮೆ ಮಾಡ್ತೀನಿ, ಇಲ್ಲಿ ಉಳುಮೆ ಮಾಡಿ ಇಲ್ಲಿ ಬಿತ್ತನೆ ಮಾಡ್ತೀನಿ.
ಇದನ್ನ ಏನು ಮಾಡ್ತೀರಿ ಅವಾಗ?
ಇದನ್ನ ನೆಕ್ಸ್ಟ್ ಸೀಸನ್ಗೆ ಇದನ್ನ ಕಡ್ದು ಇಲ್ಲಿಗೆ ಹಾಕ್ತೀನಿ. ಬಂದಾಗ ಆರ್ಗ್ಯಾನಿಕ್ ಕಾರ್ಬನ್ ಸಿಕ್ತು ಸರ್.
<laughs>
ಬೆಳೆದಂಥ ಬೆಳೆಗೆ ಅಲ್ಲೇ ಗೊಬ್ಬರ ಆಯಿತು.
ಅದ್ರಕ್ಕೆ ಏನು ಮಣ್ಣು ಗಿಣ್ಣು ಹಾಕ್ತೀರಿ ಅದ್ರ ಮೇಲೆ? ಇಲ್ಲ, ಹಂಗೆ ಹೋಗ್ಬಿಡ್ತಾ?
ಏನು ಹಾಕಲ್ಲ ಸರ್, ಹಿಂಗೆ ಹಂಗೆ ಹಂಗೆ ತಿಂದೈತೆ ಸರ್. ಈ ಭೂಮಿ ಏನಂತಂದ್ರೆ ಗೆದ್ದಲದ ಅಂಶ ಜಾಸ್ತಿ ಇದೆ ಇದರಲ್ಲಿ.
ಓ ಹ್ಞೂ ಹ್ಞೂ
ಇವತ್ತು ನಾವೇನಾದ್ರು ಇಲ್ಲೇ ಕುಂತ್ಕೊತು ನಾಳೆ ಅದೇ ಜಾಗದಲ್ಲಿ ಇತ್ತು ಅಂದ್ರೆ ಬಟ್ಟೆಗೆಲ್ಲ ಗೆದ್ಲತ್ತಿರುತ್ತೆ.
ಹೌದಾ?
ಹೌದು.
ಅದ್ರ ಸಂಕೇತ ಏನು ಗೆದ್ಲೆ?
ಸಂಕೇತ ಅಂದ್ರೆ ಹಿಂದಿಲವರು ಒಂದು ಗಾದೆ ಹೇಳ್ತಾ ಇದ್ರು, ಯಾವ ಭೂಮಿಲಿ ಗೆದ್ದಲಂಶ ಜಾಸ್ತಿ ಇದೆ ಆ ಭೂಮಿ ಫಲವತ್ತತೆ ಆಗಿದೆ ಅಂತ.
ಹ್ಞೂ
ಅದೇನಂತಂದ್ರೆ ಒಂದು ಟವಲ್ ಹಾಕತ್ತಿರು, ಯಾವ್ದಾದ್ರು ಜಮೀನ್ ಖರೀದಿ ಮಾಡ್ಬೇಕಾದ್ರೆ ಟವಲ್ನ ಬಿಸಾಕ್ಬಿಟ್ಟು ನಾಳೆ ಬಂದು ನೋಡಿದ್ರೆ ಅದು ಗೆದ್ಲತ್ತಿರೋ ಜಮೀನು ಸೂಕ್ತ ಅಂತ ತಗೊಳಕ್ಕೆ ಹಿರೀಕರು ಮಾಡ್ತಿದ್ದು.
ಓ, ಇದು ಗೊತ್ತೇ ಇರ್ಲಿಲ್ವಲ್ರಿ ನನಗೆ. ಹಾಂ, ಟವಲ್ ಹಾಕಿ.
ಟವಲ್ ತರೋದು ಇಟ್ಬಿಡೋದಲ್ಲಿ ಮಾರನೆಗೆ ಅದನ್ನ ಬಂದು ನೋಡಿದ್ರೆ ಗೆದ್ದಲು ತಿಂದಿದ್ರೆ ಸೂಕ್ತವಾಗಿದೆ ಭೂಮಿ ಅಂತ.
ಇದು ಭೂಮಿ ಮೊದಲು ಮರಳು ಮಿಶ್ರಿತ ಗೋಡ್ ಮಣ್ಣು ಸರ್.
ಈಗೇನು
ಇವಾಗ ಸ್ವಲ್ಪ ಕಪ್ಪು ಪ್ರಮಾಣದಲ್ಲಿ ತಿರುಗಿದೆ.
ಹೂ ಇದ್ದಂಗಿದೆ ಅಲ್ಲಪ್ಪ.
ಇವಾಗ ಇದು ಹೆಚ್ಚು ಕಮ್ಮಿ 2016ರಿಂದ ನಾನು ಜೀವಾಮೃತನೆಲ್ಲ ಕೊಟ್ಟು ಈ ಹಂತಕ್ಕೆ ಬಂದಿದೆ ಸರ್.
ಹಾಂ ಹ್ಞೂ ಹ್ಞೂ ಅಂದರೆ ಅಷ್ಟು ಪಾಲನೆ ಪೋಷಣೆ ಮಾಡಿದಿರಿ ಇದನ್ನು.
ಹೌದು,
ಅಂದರೆ ಹಿಂಗ ಇನ್ನು
ಕಸ ಕಡ್ಡಿ ಇದ್ದಕ್ಕೆ ಸ್ಲಿಪ್ಪರ್ ಹಾಕೊಂಡಿದ್ದೀನಿ ಸರ್.
ಹಾಂ
ಕಸ ಕಡ್ಡಿ ಇರಲಿಲ್ಲ ಅಂತಂದ್ರೆ ನಾನು ಹಂಗೆ ಓಡಾಡ್ತಿದ್ದೆ.
ಹಾಂ
ನನ್ನ ಜಮೀನಲ್ಲಿ ಒಬ್ರು ಪ್ರೇರಣಾ ಸಂಸ್ಥೆ ಅಂತ ಫಾರಿನ್ನಿಂದ ಅಮೃತ ಭೂಮಿಗೆ ಬಂದಿರೋ, ಅಮೃತ ಭೂಮಿಯಿಂದ ಈ ಕಡೆ ಬಂದರು.
ಹ್ಞೂ
ಅವರು ಒಂದು ಮಾತು ಕೇಳಿದ್ರು ಅವರು, ನಿಮಗೆ ಆತ್ಮೀಯತೆ ಅನ್ನೋದು ಎಲ್ಲಿ ಸಿಗುತ್ತೆ, ನಿಮಗೆ ಒಡನಾಟ ಏನು ಅಂದಟ್ಲಿ ಸ್ಲಿಪ್ಪರ್ ಬಿಟ್ಬಿಟ್ಟು ಅವ್ರಿಗೆ ತೋರಿಸಿದ್ದೆ, ಇದೇ ನನ್ನ ಆತ್ಮೀಯತೆ ಅಂತ.
ಹ್ಞೂ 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 ಹ್ಞೂ
<laughs> ಈ ಬಾಂಡಿಂಗ್ ಇದೆಯಲ್ಲ ಸರ್, ಎಲ್ಲೂ ಸಿಗಲ್ಲ.
ಹಾಂ ಹಾಂ
ಕರೀತದೆ ಸರ್, ಎಷ್ಟೋ ದೂರ ಪ್ರಯಾಣ ಮಾಡಿದ್ರು ನಮ್ಮ ಜಮೀನು ನಮ್ಮ ಕಡೆ ಕರೀತಾ ಇರುತ್ತೆ. ಹಸುಗಳ ಚೀರಾಟ ಅದನ್ನೆಲ್ಲ ತಡೆದಿಡಕ್ಕಾಗಲ್ಲ. ಬೆಳಿಗ್ಗೆ ಹೊತ್ತು ಹಕ್ಕಿಗಳ ಜೀರುಂಡೆ.
ಹಾಂ
15 ದಿನ ಹಿಂದೆ ಬಂದಿದ್ರೆ ನೀವು ಇದು ಎಷ್ಟು ಕಾಡಾಗಿತ್ತು ಅನ್ನೋದು ನೋಡ್ಬೋದಾಗಿತ್ತು.
ಅದು.
ಎಷ್ಟು ಪ್ರಮಾಣದಲ್ಲಿ ಬಿದ್ದಿದೆ ನೋಡಿ ಸರ್ ಕಸ.